ಇಲ್ಲಿಯವರೆಗೆ ಅಭಿನವನನ್ನು ಹುಡುಕಿಕೊಂಡು ನಿಯತಿ, ಮನಿಷಾ ಮತ್ತು ರೋಹಿಣಿಯವರು ಅದಿತಿಯ ರೂಮಿಗೆ ಬಂದರು. ಆದರೆ ಅಲ್ಲಿ ಅಭಿನವ್ ಕಾಣದಿದ್ದಾಗ ಅದಿತಿಯ ಬಳಿ ನಿಯತಿ ಅಭಿನವನ ಬಗ್ಗೆ ಕೇಳಿದಳು. ಆದರೆ ಅದಿತಿ ಅಭಿನವ್ ಇಲ್ಲಿ ಇಲ್ಲ ಎಂದು ಹೇಳಿದಳು. ಆದರೆ ಅವಳ ಮಾತನ್ನು ನಂಬದ ನಿಯತಿ ಪದೇ ಪದೇ ಕೇಳಿದಾಗ, ನಾನು ಹೇಳಿದೆನಲ್ಲ ಅಭಿನವ್ ಇಲ್ಲಿಲ್ಲ, ನೀವು ಏಕೆ ನಂಬುತ್ತಿಲ್ಲ ಎಂದು ಅದಿತಿ ಬೇಗನೆ ಹೇಳಿದಳು. ಕೊನೆಗೂ ಈ ಮನುಷ್ಯ ಎಲ್ಲಿಗೆ ಹೋದ? ಗಾಳಿಯಲ್ಲಿ ಮಾಯವಾದನ ಅಥವಾ ಭೂಮಿಯೊಳಗೆ ಎಲ್ಲಾದರೂ ಹೋದನ ಎಂದು ಅಂದುಕೊಳ್ಳುತ್ತಾಳೆ. ನೀವು ನನ್ನ ಮೇಲೆ ಹೀಗೆ ಸುಮ್ಮನೆ ಅನುಮಾನ ಪಡುತ್ತಿದ್ದೀರಿ, ನನಗೆ ನಿಜವಾಗಿಯೂ ಅಭಿನವ್ ಎಲ್ಲಿ ಎಂದು ತಿಳಿದಿಲ್ಲ ಎಂದು ಅದಿತಿ ಹೇಳುತ್ತಾಳೆ. ನನ್ನ ಮುಂದೆ ಮುಗ್ಧಳಾಗುವ ಪ್ರಯತ್ನ ಮಾಡಬೇಡ, ನಿಮ್ಮಂತಹ ಹುಡುಗಿಯರು ನನಗೆ ಗೊತ್ತು ಎಂದು ನಿಯತಿ ಹೇಳುತ್ತಿರುವಾಗ, ನಿಮ್ಮಂತಹ ಹುಡುಗಿಯರು ಎಂದರೆ ನಿಮ್ಮ ಅರ್ಥವೇನು ಎಂದು ಅಭಿನವನ ಧ್ವನಿ ಕೋಣೆಯ ಬಾಗಿಲಲ್ಲಿ ಪ್ರತಿಧ್ವನಿಸಿತು. ಆಗ ಎಲ್ಲರೂ ಆ ಕಡೆಗೆ ತಿರುಗಿ ನೋಡಿದರು. ಮುಂದುವರಿದ ಭಾಗ. ಅವನನ್ನು ದ್ವಾರದಲ್ಲಿ ನೋಡಿದಾಗ ಎಲ್ಲರ ಕಣ್ಣುಗಳು ದೊಡ್ಡದಾಗಿದ್ದವು. ನೀವು ಎಲ್ಲಿದ್ದೀರಿ? ನಾನು ಎಷ್ಟು ಸಮಯದಿಂದ ನಿಮ್ಮನ್ನು ಹುಡುಕುತ್ತಿದ್ದೆ ಎಂದು ನಿಮಗೆ ತಿಳಿದಿದೆಯೇ? ನಿಯತಿ ಬೇಗನೆ ಅಭಿನವನ ಕಡೆಗೆ ಹೋಗಿ ಅವನನ್ನು ಅಪ್ಪಿಕೊಂಡಳು. ಅವಳು ಹಾಗೆ ಅಭಿನವನನ್ನು ಅಪ್ಪಿಕೊಳ್ಳುವುದನ್ನು ನೋಡಿ ಅದಿತಿ ತನ್ನ ದೃಷ್ಟಿಯನ್ನು ಕೆಳಗೆ ಮಾಡಿಕೊಂಡಳು. ಅವಳ ಮುಖದಲ್ಲಿ ನಿರಾಶೆ ಆವರಿಸಿತ್ತು. ಅಭಿನವ್ ನಿಯತಿಯನ್ನು ತೋಳುಗಳಿಂದ ಹಿಡಿದು ತನ್ನಿಂದ ದೂರ ತಳ್ಳಿ, ನಾನು ಯಾವಾಗ ಎಲ್ಲಿದ್ದೇನೆ ಎಂಬುದು ನಿನಗೆ ತಿಳಿಯಬೇಕಾದ ವಿಷಯವಲ್ಲ, ಆದರೆ ನಿನ್ನಂತಹ ಹುಡುಗಿಯಿಂದ ಅಂದರೆ ನಿನ್ನ ಅರ್ಥವೇನು ಎಂದು ನೀನು ನನಗೆ ಹೇಳು ಎಂದನು. ನೀವು ನನ್ನನ್ನು ತಪ್ಪಾಗಿ ಅರ್ಥೈಸಿಕೊಳ್ಳುತ್ತಿದ್ದೀರಿ, ನಾನು ಕೇವಲ ನಿಮ್ಮನ್ನು ಹುಡುಕುತ್ತಿದ್ದೆ ಎಂದು ನಿಯತಿ ಹೇಳಿದಳು ಮತ್ತು ಮತ್ತೆ ಅವನನ್ನು ಅಪ್ಪಿಕೊಳ್ಳಲು ಹೋದಳು. ಆದರೆ ಈ ಬಾರಿ ಅಭಿನವ್ ಕೈ ಸನ್ನೆ ಮಾಡಿ ಅವಳನ್ನು ತನ್ನಿಂದ ದೂರ ತಳ್ಳಿ, ನನ್ನ ಮನೆ, ನಾನು ಎಲ್ಲಿಗೆ ಹೋಗಬೇಕು ಎಲ್ಲಿಗೆ ಹೋಗಬಾರದು ಎಂಬುದು ನನ್ನ ಇಚ್ಛೆ. ನೀನು ನಿನ್ನ ಬಗ್ಗೆ ಗಮನ ಹರಿಸು ಮತ್ತು ನಿನ್ನ ನಾಲಿಗೆಯ ಬಗ್ಗೆ ಹೆಚ್ಚು ಗಮನ ಹರಿಸು ಎಂದನು. ಇಷ್ಟು ಹೇಳಿ ಅವನು ಕೋಣೆಯಿಂದ ಹೊರಗೆ ಹೋದನು. ನಿಯತಿ ಆಶ್ಚರ್ಯದಿಂದ ನಿಂತಳು. ಎಲ್ಲವೂ ಅವಳ ಕೈಯಿಂದ ಜಾರುತ್ತಿದೆ ಎಂದು ಅವಳಿಗೆ ಅನಿಸಿತು ಮತ್ತು ಆಶ್ಚರ್ಯದ ಜೊತೆಗೆ ಅವಳ ಕೋಪವೂ ಹೆಚ್ಚಾಗುತ್ತಿತ್ತು. ಅವಳನ್ನು ಹಾಗೆ ನೋಡಿ ರೋಹಿಣಿ ಮತ್ತು ಮನೀಷಾ ಇಬ್ಬರು ಅಲ್ಲಿಂದ ಹೋಗುವುದೇ ಉತ್ತಮ ಎಂದು ಭಾವಿಸಿದರು. ಅದಿತಿ ಕೂಡ ಅವಳನ್ನು ನೋಡುತ್ತಾ, ನೀವು ಯಾರನ್ನು ಹುಡುಕುತ್ತಿದ್ದೀರೋ ಅವರು ಈಗ ನಿಮಗೆ ಸಿಕ್ಕಿದ್ದಾರೆ. ಈಗ ಹೋಗಿ ಅವರನ್ನು ಹಗ್ಗದಿಂದ ಕಟ್ಟಿ, ಮತ್ತೆ ಅವರನ್ನು ಹುಡುಕುವ ಪ್ರಸಂಗ ಬಾರದಿರಲಿ ಎಂದಳು. ನಿನಗೆ ಅಷ್ಟು ಧೈರ್ಯವಿದೆಯೇ ಎಂದು ನಿಯತಿ ಕೋಪದಿಂದ ಹಲ್ಲು ಕಚ್ಚಿ ಹೇಳಿದಳು ಮತ್ತು ಅದಿತಿಯ ಕಡೆಗೆ ಹೋಗಿ ಅವಳ ಮೇಲೆ ಕೈ ಎತ್ತಲು ಹೋದಳು. ಆದರೆ ಅದಕ್ಕೂ ಮೊದಲು ಅದಿತಿ ಅವಳ ಕೈಯನ್ನು ಗಾಳಿಯಲ್ಲಿಯೇ ತಡೆದು, ಇಂತಹ ತಪ್ಪನ್ನು ತಪ್ಪಾಗಿಯೂ ಮಾಡಬೇಡಿ, ನಾನು ನಿಮಗಿಂತ ಚಿಕ್ಕವಳಾದರೂ ನನಗೂ ಎರಡು ಕೈಗಳಿವೆ ಎಂದಳು. ನಿಯತಿ ಮತ್ತು ಅದಿತಿ ಇಬ್ಬರು ಒಬ್ಬರನ್ನೊಬ್ಬರು ಎದುರಿಸುತ್ತಾ ನಿಂತಿದ್ದರು. ನಿಯತಿಯ ಕಣ್ಣುಗಳಲ್ಲಿ ಕೋಪವಿತ್ತು. ಆದರೆ ಅದಿತಿ ತನ್ನನ್ನು ತಾನು ಶಾಂತವಾಗಿಟ್ಟುಕೊಂಡು ಅವಳನ್ನು ನೋಡುತ್ತಿದ್ದಳು.
ಅದಿತಿ ಒಂದು ಏಟಿನಲ್ಲಿ ನಿಯತಿಯ ಕೈಯನ್ನು ಬಿಟ್ಟು, ಅವರನ್ನು ಬೇರೆ ಯಾರಾದರೂ ಸಂಭಾಳಿಸುವ ಮೊದಲು ಹೋಗಿ ನಿಮ್ಮ ಪತಿಯನ್ನು ಸಂಭಾಳಿಸಿ ಎಂದು ಹೇಳಿದಳು. ನಿನ್ನಲ್ಲಿ ಬಹಳ ಅಹಂಕಾರವಿದೆಯಲ್ಲವೇ? ನೀನು ಅಸಹಾಯಕಳು, ನಿರ್ಗತಿಕಳು ಎಂದು ನಾನು ಭಾವಿಸಿದ್ದೆ. ನಿನಗೆ ನಮ್ಮ ಸಹಾಯ ಬೇಕಾಗುತ್ತದೆ ಎಂದು. ಅಭಿನವ್ ಅವರೇ ನಿನ್ನನ್ನು ಇಲ್ಲಿ ಉಳಿಯಲು ಬಿಟ್ಟಿದ್ದಾರೆ. ಆದ್ದರಿಂದ ನಾನು ಸಹ ನಿನ್ನನ್ನು ಇಲ್ಲಿ ಉಳಿಯಲು ಬಿಡುತ್ತೇನೆ ಎಂದುಕೊಂಡಿದ್ದೆ. ಆದರೆ ಈಗ ನನಗೆ ತಿಳಿದು ಬಂದಿದೆ, ನೀನು ಅಸಹಾಯಕಳು ಮತ್ತು ನಿರ್ಗತಿಕಳು ಖಂಡಿತವಾಗಿಯೂ ಅಲ್ಲ ಎಂದು. ಆದ್ದರಿಂದ ಈಗ ನೀನು ನೋಡುತ್ತೀಯ ನಾನು ನಿನ್ನನ್ನು ಈ ಮನೆಯಿಂದ ಹೇಗೆ ಹೊರಹಾಕುತ್ತೇನೆ ಎಂದು ಹೇಳಿದಳು. ನಿಯತಿ ತನ್ನ ಕೈಗಳನ್ನು ಕಟ್ಟಿಕೊಂಡು ನಿಂತಳು. ಅವಳ ಮಾತನ್ನು ಕೇಳಿ ಅದಿತಿ ನಗುತ್ತಾ, ಅಭಿನವ್ ಅವರು ನನ್ನನ್ನು ಈ ಮನೆಯಿಂದ ಹೋಗುವಂತೆ ಹೇಳಿದ ದಿನ ನಾನು ಈ ಮನೆಯಿಂದ ಮಾತ್ರವಲ್ಲ, ಸರಿ ಬಿಡಿ, ಹೋಗಿ, ಬಹುಶಃ ಅಭಿನವ್ ಅವರು ನಿಮಗಾಗಿ ಕಾಯುತ್ತಿದ್ದಾರೆ ಎಂದಳು. ಅವಳ ಆ ಅಪೂರ್ಣ ಮಾತು ನಿಯತಿಗೆ ಯಾವುದೋ ಸರ್ಪ ಕಚ್ಚಿದಂತೆ ನೋವುಂಟು ಮಾಡುತ್ತಿತ್ತು. ಆದರೆ ಅವಳು ಶಾಂತಳಾಗಿ ಕೋಣೆಯಿಂದ ಹೊರಬಂದಳು. ಅವಳು ಹೋದ ನಂತರ ಅದಿತಿ ಬಾಗಿಲು ಮುಚ್ಚಿ ಬಾಗಿಲಿಗೆ ಹೊರಗೆ ನಿಂತು, ಅಭಿನವ್ ಅವರು ನನ್ನನ್ನು ಈ ಮನೆಯಿಂದ ಹೋಗುವಂತೆ ಹೇಳಿದ ದಿನ ನಾನು ಈ ಮನೆಯಿಂದ ಮಾತ್ರವಲ್ಲದೆ ಅವರ ಜೀವನದಿಂದಲೂ ಹೋಗುತ್ತೇನೆ ಮತ್ತು ಮತ್ತೆ ಎಂದಿಗೂ ಹಿಂತಿರುಗುವುದಿಲ್ಲ, ಅವರು ಕರೆದರೂ ಇಲ್ಲ ಎಂದು ಹೇಳುತ್ತಾ ಅವಳಿಗೆ ಕಣ್ಣುಗಳಲ್ಲಿ ನೀರು ತುಂಬಿ ಬಂದಿತು. ನಿಯತಿ ಮತ್ತೆ ಕೋಣೆಗೆ ಬಂದಾಗ ಅಭಿನವ್ ಸ್ನಾನ ಮಾಡಿ ಹೊರ ಬಂದಿದ್ದನು ಮತ್ತು ಇನ್ನೂ ಟವೆಲ್ನಲ್ಲಿಯೇ ಇದ್ದನು. ಅವನು ಬಟ್ಟೆಗಳನ್ನು ಧರಿಸಲು ಪ್ರಾರಂಭಿಸಿದಾಗ ನಿಯತಿ ಬೇಗನೆ ಅವನ ಬಳಿಗೆ ಬಂದು ಅವನಿಗೆ ಬಟ್ಟೆಗಳನ್ನು ಹಾಕಲು ಸಹಾಯ ಮಾಡಿದಳು. ನೀವು ನನ್ನ ಮೇಲೆ ಕೋಪಗೊಂಡಿದ್ದೀರಾ ಎಂದು ಕೇಳಿದಳು. ನಿನಗೆ ಹಾಗೆ ಅನಿಸಿದರೆ ಬಹುಶಃ ಹೌದು, ಅನಿಸದಿದ್ದರೆ ಬಹುಶಃ ಇಲ್ಲ, ಅಭಿನವ್ ಉತ್ತರಿಸಿದನು ಮತ್ತು ಅವಳ ಕೈಯಲ್ಲಿದ್ದ ಬಟ್ಟೆಗಳನ್ನು ಬಿಟ್ಟು ಬೀರುವಿನಿಂದ ಬೇರೆ ಬಟ್ಟೆಗಳನ್ನು ತೆಗೆಯಲು ಪ್ರಾರಂಭಿಸಿದನು. ಅವನು ತನ್ನನ್ನು ನಿರ್ಲಕ್ಷಿಸುತ್ತಿರುವುದನ್ನು ನೋಡಿ ನಿಯತಿಗೆ ಕೋಪ ಬರಲು ಪ್ರಾರಂಭಿಸಿತು ಮತ್ತು ಅವಳು ಮತ್ತೆ ಅವನ ಹತ್ತಿರ ಹೋಗಿ, ನೀವು ಆ ಹೊರಗಿನ ಹುಡುಗಿಗಾಗಿ ನನ್ನೊಂದಿಗೆ ಈ ರೀತಿ ಮಾತನಾಡುತ್ತಿದ್ದೀರಿ, ನನ್ನನ್ನು ನಿರ್ಲಕ್ಷಿಸುತ್ತಿದ್ದೀರಿ ಎಂದಳು. ಮೊದಲನೇದಾಗಿ ಅದಿತಿ ಹೊರಗಿನವಳಲ್ಲ, ಅವಳು ಈ ಮನೆಯ ಸದಸ್ಯೆ ಎಂದು ನಿನಗೆ ಮೊದಲ ದಿನವೇ ಹೇಳಿದ್ದೆ. ಮತ್ತು ಎರಡನೇದಾಗಿ ನಾನು ಯಾರಿಗಾಗಿಯೂ ಏನನ್ನೂ ಮಾಡುವುದಿಲ್ಲ ಎಂದು ಅಭಿನವ್ ಬಟ್ಟೆಗಳನ್ನು ಧರಿಸುತ್ತಾ ಹೇಳಿದನು ಮತ್ತು ನಂತರ ಕನ್ನಡಿಯ ಮುಂದೆ ಹೋಗಿ ನಿಂತನು. ಆದರೆ ಸದಸ್ಯಳಾಗಲು ಅವಳಿಗೆ ಈ ಮನೆಯೊಂದಿಗೆ ಸಂಬಂಧವಿರಬೇಕಲ್ಲವೇ? ಮತ್ತು ನನಗೆ ತಿಳಿದಿರುವಂತೆ ಅವಳು ನಿಮ್ಮ ಯಾವುದೇ ಸಂಬಂಧಿಯಲ್ಲ ಎಂದು ನಿಯತಿ ಹೇಳಿದಳು. ಆಗ ಅಭಿನವ್ ಕಣ್ಣುಗಳನ್ನು ತಿರುಗಿಸಿ ಅವಳ ಕಡೆಗೆ ನೋಡಿದನು. ಅವನ ಕಣ್ಣುಗಳಲ್ಲಿನ ಜಿಗಿತವನ್ನು ನೋಡಿದ ತಕ್ಷಣ ನಿಯತಿ ತನ್ನ ಮಾತನ್ನು ಬದಲಿಸಿ, ಬಿಡಿ ಈ ವಿಷಯಗಳನ್ನೆಲ್ಲ, ಮೊದಲು ಹೇಳಿ, ನೀವು ನನ್ನನ್ನು ಯಾವಾಗ ಹೊರಗೆ ಕರೆದುಕೊಂಡು ಹೋಗುತ್ತೀರಿ? ನಾನು ಮನೆಗೆ ಬಂದಾಗಿನಿಂದ ನಾವು ಒಂಟಿಯಾಗಿ ಸಮಯ ಕಳೆದಿಲ್ಲ. ನೀವು ನನಗೆ ಯಾವುದೇ ಉಡುಗೊರೆಯನ್ನು ಸಹ ನೀಡಿಲ್ಲ. ಮೊದಲು ನೀವು ಪ್ರತಿದಿನ ನನಗಾಗಿ ಅಚ್ಚರಿಗಳನ್ನು ಯೋಜಿಸುತ್ತಿದ್ದೀರಿ ಎಂದಳು. ಅವಳು ದೂರು ನೀಡುವ ಸ್ವರದಲ್ಲಿ ಮಾತನಾಡಿದಾಗ ಅಭಿನವ್ ಮುಖದಲ್ಲಿ ಸಣ್ಣ ನಗು ಮೂಡಿತು. ಅವನು ಅವಳ ಕಡೆಗೆ ತಿರುಗಿ, ನಾನು ಸಮಯ ಕಳೆಯಲು ಸಿದ್ಧನಿದ್ದೇನೆ, ಆದರೆ ನಿನಗೆ ಬಹುಶಃ ನನಗಾಗಿ ಸಮಯವಿಲ್ಲ. ನೀನು ನಿನ್ನ ಸಮಯವನ್ನು ಇತರರ ಕೊಠಡಿಗಳಲ್ಲಿ ಹಸ್ತಕ್ಷೇಪ ಮಾಡಿ ಹಾಳು ಮಾಡುತ್ತಿದ್ದೀಯಾ ಎಂದನು. ಅವನ ಈ ವ್ಯಂಗ್ಯದ ಮಾತನ್ನು ಕೇಳಿ ನಿಯತಿಯ ಮುಖದ ಬಣ್ಣ ಮಾಸಿತು. ಆದರೆ ಸದ್ಯಕ್ಕೆ ಅಭಿನವ್ ತನ್ನ ಮೇಲೆ ಕೋಪಗೊಳ್ಳುವ ಅಥವಾ ತನ್ನಿಂದ ದೂರವಾಗುವಂತಹ ಏನನ್ನು ಮಾಡಲು ಅವಳು ಬಯಸಲಿಲ್ಲ. ಒಂದು ವರ್ಷದ ಹಿಂದೆ ತನ್ನನ್ನು ಅತಿಯಾಗಿ ಪ್ರೀತಿಸುತ್ತಿದ್ದ ಅದೇ ಅಭಿನವ್ ಅವಳಿಗೆ ಮತ್ತೆ ಬೇಕಿತ್ತು. ಅಭಿನವ್ ಮತ್ತೆ ತನಗೆ ಬೇಕಾದಂತೆ ಆದ ನಂತರ ಅವನ ಸನ್ನೆ ಮೇರೆಗೆ ಅದಿತಿ ಈ ಮನೆಯಿಂದ ಮಾತ್ರವಲ್ಲ, ಈ ಪ್ರಪಂಚದಿಂದಲೇ ಹೊರಟು ಹೋಗುತ್ತಾಳೆ ಎಂದು ಅವಳು ಯೋಚಿಸಿದಳು. ನೀವು ಹೇಳಿದ್ದು ಸರಿ. ನಾವು ಇಬ್ಬರು ಬಹಳ ಸಮಯದ ನಂತರ ಒಂದಾಗಿದ್ದೇವೆ. ಆದ್ದರಿಂದ ನಾನು ನಿಮ್ಮ ಮೇಲೆ ಮಾತ್ರ ಗಮನ ಹರಿಸಬೇಕು. ಆದರೆ ಪರವಾಗಿಲ್ಲ, ಈಗ ನಾನು ನನ್ನ ತಪ್ಪನ್ನು ಸರಿಪಡಿಸಿಕೊಳ್ಳುತ್ತೇನೆ ಎಂದು ನಿಯತಿ ಹೇಳಿದಳು. ಮತ್ತು ಮತ್ತೆ ಅಭಿನವ್ ಹತ್ತಿರ ಹೋಗಿ ಅವನ ಕುತ್ತಿಗೆಗೆ ಕಟ್ಟಿದ್ದ ಟೈ ಸರಿಪಡಿಸಲು ಪ್ರಾರಂಭಿಸಿದಳು. ಅಭಿನವ್ ನಗುತ್ತಾ ತನ್ನ ಕೋಣೆಯಿಂದ ಹೊರಬಂದನು. ಹೊರಗೆ ಊಟದ ಮೇಜಿನ ಮೇಲೆ ಎಲ್ಲರೂ ಅವನ ಉಪಹಾರಕ್ಕಾಗಿ ಕಾಯುತ್ತಿದ್ದರು. ಆದರೆ ಅಭಿನವನ ಕಣ್ಣುಗಳು ಅದಿತಿಯನ್ನು ಹುಡುಕುತ್ತಿದ್ದವು. ಅವಳು ನಿನ್ನೆ ರಾತ್ರಿ ಕೂಡ ಏನನ್ನೂ ತಿಂದಿರಲಿಲ್ಲ. ಅದಿತಿ ಎಲ್ಲಿದ್ದಾಳೆ ಎಂದು ಅವನು ಯಾರನ್ನು ನೋಡದೆ ರಮಾ ಆಂಟಿಯನ್ನು ಕೇಳಿದನು. ಅವನ ಈ ಪ್ರಶ್ನೆಯಿಂದ ನಿಯತಿಯ ಹುಬ್ಬುಗಳು ಗಂಟು ಬಿದ್ದವು. ಮನೀಷಾ ಮತ್ತು ರೋಹಿಣಿಯವರು ಕೂಡ ಅಲ್ಲಿದ್ದರು. ನೀವು ಉಪಹಾರ ಮಾಡಿ, ಅವಳು ಕೂಡ ಬರುತ್ತಾಳೆ ಎಂದು ನಿಯತಿ ಹೇಳಿದಳು ಮತ್ತು ಅಭಿನವನ ಕೈ ಹಿಡಿಯಲು ಹೋದಳು. ಆದರೆ ಅದಕ್ಕೂ ಮೊದಲು ರಮಾ ಆಂಟಿ ಉತ್ತರಿಸಿದರು. ಅದಿತಿ ಸ್ವಲ್ಪ ಸಮಯದ ಹಿಂದೆಯೇ ಕಾಲೇಜಿಗೆ ಹೊರಟು ಹೋದಳು ಮತ್ತು ಉಪಹಾರವನ್ನು ಮಾಡದೆ ಹೋದಳು ಎಂದು ಹೇಳಿದರು. ನಂತರ ಅಭಿನವ್ ಏನನ್ನೂ ಕೇಳಲಿಲ್ಲ. ಯಾರಿಗೂ ಏನನ್ನೂ ಹೇಳದೆ ಸುಮ್ಮನೆ ಮನೆಯಿಂದ ಹೊರಟು ಹೋದನು. ನಿಯತಿ ಆಶ್ಚರ್ಯದಿಂದ ಅವನು ಹೋಗುವುದನ್ನು ನೋಡುತ್ತಾ ನಿಂತಳು. ರಮಾ ಅವರು ಮತ್ತೆ ಅಡುಗೆ ಮನೆಗೆ ಹೋದಾಗ ರೋಹಿಣಿಯವರು ತನ್ನ ಸ್ಥಳದಿಂದ ಎದ್ದು ನಿಯತಿಯ ಕೈ ಹಿಡಿದು ತನ್ನ ಕೋಣೆಗೆ ಎಳೆದುಕೊಂಡು ಹೋದರು. ಮನೀಷಾ ಸಂಪೂರ್ಣವಾಗಿ ಆಶ್ಚರ್ಯಚಕಿತಳಾದಳು. ಅವಳು ಕೂಡ ಅವರ ಹಿಂದೆಯೇ ಓಡಿದಳು. ಆದರೆ ಅಲ್ಲಿಯವರೆಗೂ ರೋಹಿಣಿಯವರು ಒಳಗಿನಿಂದ ಬಾಗಿಲು ಹಾಕಿಕೊಂಡಿದ್ದರು. ವಾವ್, ಎಂತಹ ದೃಶ್ಯ ನಡೆಯುತ್ತಿದೆ ಎಂದು ಹೇಳುತ್ತಾ ರೋಹಿಣಿಯವರು ಚಪ್ಪಾಳೆ ತಟ್ಟುತ್ತಿದ್ದರು ಮತ್ತು ನಿಯತಿ ಕೋಪದಿಂದ ಅವರನ್ನು ದಿಟ್ಟಿಸುತ್ತಿದ್ದಳು. ಅಭಿನವ್ ಈಗಲೂ ನಿನಗಾಗಿ ಹುಚ್ಚನಾಗಿದ್ದಾನೆ ಎಂದು ನಿನಗೆ ಬಹಳ ಅಹಂಕಾರವಿತ್ತು ಅಲ್ಲವೇ? ಅದಿತಿ ಅಥವಾ ಯಾವುದೇ ಸುಂದರ ಅಪ್ಸರೆ ಬಂದರೂ ಅಭಿನವ್ ಜೀವನದಲ್ಲಿ ನಿನ್ನ ಸ್ಥಾನವನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಎಂದು ಹೇಳುತ್ತಿದ್ದೆ. ಈಗ ಏನಾಗುತ್ತಿದೆ ನೋಡು. ನಿನ್ನ ಸ್ಥಾನವಂತೂ ದೂರವಿರಲಿ, ಆ 5 ಅಡಿ 2 ಇಂಚಿನವಳು ನಿನ್ನನ್ನು ನಿನ್ನ ಸ್ಥಾನದಿಂದಲೇ ತಳ್ಳಿಬಿಟ್ಟಿದ್ದಾಳೆ. ನೀವು ನನಗೆ ಚುಚ್ಚು ಮಾತುಗಳನ್ನು ಆಡುತ್ತಿದ್ದೀರಿ ಎಂದು ನಿಯತಿ ಹಲ್ಲು ಕಚ್ಚಿ ಹೇಳಿದಳು. ಆಗ ರೋಹಿಣಿಯವರು ನಗುತ್ತಾ, ಇಲ್ಲ, ಖಂಡಿತ ಇಲ್ಲ. ಅಭಿನವನ ಯಾವ ಹುಚ್ಚುತನದ ಬಗ್ಗೆ ನೀನು ಅಹಂಕಾರ ಪಡುತ್ತಿದೆಯೋ ಈಗ ಅದೇ ಹುಚ್ಚುತನ ನಿನಗಾಗಿ ಅಲ್ಲದೆ ಬೇರೆಯವರಿಗಾಗಿ ಹೆಚ್ಚಾಗುತ್ತಿದೆ ಎಂದು ನಾನು ನಿನಗೆ ಕನ್ನಡಿ ತೋರಿಸುತ್ತಿದ್ದೇನೆ. ಪರಿಸ್ಥಿತಿ ಸಂಪೂರ್ಣವಾಗಿ ಕೈ ಮೀರುವ ಮೊದಲು ಎಲ್ಲವನ್ನೂ ನಿನ್ನ ಕೈಗೆ ಮತ್ತೆ ತೆಗೆದುಕೊಳ್ಳಲು ಪ್ರಾರಂಭಿಸು. ಇಲ್ಲದಿದ್ದರೆ ನೀನು ಬಹಳ ಪಶ್ಚಾತ್ತಾಪ ಪಡುವೆ ಎಂದು ಹೇಳಿದರು. ಅಂತಹದ್ದೇನೂ ಆಗುವುದಿಲ್ಲ. ಅಭಿನವ್ ಖನ್ನಾ ನಿನ್ನೆ ಕೂಡ ಈ ನಿಯತಿಗಾಗಿ ಹುಚ್ಚನಾಗಿದ್ದನು ಮತ್ತು ಇಂದಿಗೂ ಈ ನಿಯತಿಗಾಗಿ ಹುಚ್ಚನಾಗಿದ್ದಾನೆ. ಮತ್ತು ಯಾವುದೇ ಹುಡುಗಿ ನನ್ನ ಸ್ಥಾನವನ್ನು ಅವನ ಜೀವನದಲ್ಲಿ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಅದಿತಿ ನನ್ನಿಂದ ನನ್ನ ಸ್ಥಾನವನ್ನು ಕಸಿದುಕೊಂಡಿದ್ದಾಳೆ ಎಂದು ನಿಮಗೆ ಅನ್ನಿಸುತ್ತದೆಯೇ ಎಂದು ಹೇಳುತ್ತಾ ಅವಳು ಹುಚ್ಚಿಯಂತೆ ನಗಲು ಪ್ರಾರಂಭಿಸಿದಳು. ಮತ್ತು ನಂತರ ನಿಂತು ತನ್ನ ಹಲ್ಲು ಕಚ್ಚುತ್ತಾ, ಇದು ನಿಮ್ಮ ತಪ್ಪು ಕಲ್ಪನೆ. ಅದನ್ನು ನಾನು ಬಹಳ ಬೇಗನೆ ನಿವಾರಿಸುತ್ತೇನೆ. ಈ ಮನೆಯಲ್ಲಿ ಮತ್ತು ಅಭಿನವ್ ಜೀವನದಲ್ಲಿ ಯಾವಾಗಲೂ ನನ್ನ ಅಧಿಕಾರವಿರುತ್ತದೆ ಮತ್ತು ಅಭಿನವ್ ಸ್ವತಃ ಅವಳನ್ನು ಈ ಮನೆಯಿಂದ ಹೊರಗೆ ತಳ್ಳಿದಾಗ ಇದು ಸಾಬೀತಾಗುತ್ತದೆ.
ಈಗ ಈ ನಿಯತಿ ಅದಿತಿಯ ವಿಧಿಯನ್ನು ಹೇಗೆ ಬದಲಾಯಿಸುತ್ತಾಳೆ ಎಂದು ನೀವು ನೋಡುತ್ತಾ ಹೋಗಿ ಎಂದಳು. ಅದಿತಿಯ ಕಾರು ಕಾಲೇಜು ತಲುಪಿತ್ತು. ಆದರೆ ಅವಳು ಕಾರಿನಿಂದ ಹೊರಬರುತ್ತಿದ್ದಂತೆಯೇ ಒಬ್ಬ ವ್ಯಕ್ತಿ ಅವಳ ಮುಂದೆ ಬಂದು ನಿಂತನು. ಅವಳು ಮುಖ ತಿರುಗಿಸಿದಳು. ಉಪಹಾರ ಮಾಡದೆ ಏಕೆ ಬಂದೆ ಎಂದು ಅಭಿನವ್ ಕೇಳಿದನು. ನನಗೆ ಇಷ್ಟವಿರಲಿಲ್ಲ ಎಂದು ಅದಿತಿ ಉತ್ತರಿಸಿದಳು. ಉಪಹಾರವನ್ನು ಇಷ್ಟದಿಂದ ಮಾಡುವುದಿಲ್ಲ, ಹಸಿವಿನಿಂದ ಮಾಡುತ್ತಾರೆ ಮತ್ತು ನಿನ್ನೆ ಇಡೀ ದಿನ ನೀನು ಏನನ್ನೂ ತಿಂದಿಲ್ಲ ಎಂದು ಅಭಿನವ್ ಅವಳ ಕೆನ್ನೆಯ ಮೇಲೆ ಕೈಯಿಟ್ಟು ಅವಳ ಮುಖವನ್ನು ತನ್ನ ಕಡೆಗೆ ತಿರುಗಿಸುತ್ತಾ ಹೇಳಿದನು. ಅದಿತಿ ತನ್ನ ಸುತ್ತಲೂ ಕಣ್ಣು ಹಾಯಿಸಿದಳು. ಎಲ್ಲರ ಕಣ್ಣುಗಳು ಅವರ ಮೇಲೆಯೇ ಇದ್ದವು. ಅವರ ಸುತ್ತಲೂ ಅಂಗರಕ್ಷಕರು ಇದ್ದುದರಿಂದ ಕಾಣಿಸಲಿಲ್ಲ. ಇಲ್ಲದಿದ್ದರೆ ಅಭಿನವನ ವರ್ತನೆ ಎಲ್ಲರಿಗೂ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ನಾನು ತಿಂದರೂ ತಿನ್ನದಿದ್ದರೂ ನಿಮಗೆ ಏನು ವ್ಯತ್ಯಾಸ? ಹೋಗಿ ನಿಮ್ಮ ಹೆಂಡತಿಯೊಂದಿಗೆ ಉಪಹಾರ ಮಾಡಿ ಎಂದು ಅದಿತಿ ಮೂಗು ಸಿಂಡರಿಸಿದಳು. ಆಗ ಅಭಿನವ್ಗೆ ಎಲ್ಲವನ್ನು ಬಿಟ್ಟು ಮೊದಲು ಅವಳ ಕೆಂಪಾದ ಮೂಗನ್ನು ಮುತ್ತಿಡಬೇಕೆಂದು ಎನಿಸಿತು. ವ್ಯತ್ಯಾಸ ಆಗದಿದ್ದರೆ ನಾನು ಇಲ್ಲಿಗೆ ಬರುತ್ತಿರಲಿಲ್ಲ. ಬಾ, ನನ್ನೊಂದಿಗೆ ಮೊದಲು ಏನನ್ನಾದರೂ ತಿನ್ನು ಎಂದು ಅವನು ಹೇಳಿ ಅದಿತಿಯ ಕೈ ಹಿಡಿಯಲು ಹೋದನು. ಆದರೆ ಅದಕ್ಕೂ ಮೊದಲು ಅವಳು ತನ್ನ ಕೈಯನ್ನು ಹಿಂದಕ್ಕೆ ಎಳೆದುಕೊಂಡು, ನಾನು ಎಲ್ಲಿಗೂ ಹೋಗೋದಿಲ್ಲ, ಎಲ್ಲರೂ ನಮ್ಮನ್ನೇ ನೋಡುತ್ತಿದ್ದಾರೆ, ದಯವಿಟ್ಟು ನೀವು ಇಲ್ಲಿಂದ ಹೋಗಿ ಎಂದಳು. ನಾನು ಯಾರಪ್ಪನಿಗೂ ಹೆದರುವುದಿಲ್ಲ ಎಂದು ಅಭಿನವ್ ದೊಡ್ಡ ವರ್ತನೆಯಿಂದ ಹೇಳಿದನು. ಆದರೆ ಮುಂದಿನ ಕ್ಷಣದಲ್ಲಿ ಅವನ ಎಲ್ಲ ವರ್ತನೆ ಅಲ್ಲಿಯೇ ಉಳಿದು ಹೋಯಿತು. ಅದಿತಿ ವ್ಯಂಗ್ಯವಾಗಿ ನಗುತ್ತಾ, ಬೆಳಿಗ್ಗೆ ನಿಮ್ಮ ಹೆಂಡತಿಯ ಭಯದಿಂದ ಎಷ್ಟೊಂದು ಬೇಗ ಮಾಯವಾಗಿ ಬಿಟ್ಟಿದ್ದೀರಿ ಎಂದಾಗ, ಅಂದರೆ ಏನು ಬೇಕಾದರೂ ಅದು ಎಲ್ಲರ ಮುಂದೆಯೇ ಆಗಬೇಕು ಎಂದು ನೀನು ಬಯಸುತ್ತೀಯಾ ಎಂದು ಅಭಿನವ್ ಕೇಳಿದನು. ಇಲ್ಲ, ನನಗೆ ಈ ಅಡಗಿಕೊಳ್ಳುವ ಆಟ ಕೊನೆಗೊಳ್ಳಬೇಕು ಎಂದು ಅನಿಸುತ್ತದೆ ಎಂದು ಅದಿತಿ ಉತ್ತರಿಸಿದಳು. ಅವಳ ಮಾತನ್ನು ಕೇಳಿ ಅಭಿನವ್ ನಗುತ್ತಾ ಅವಳ ಸ್ವಲ್ಪ ಹತ್ತಿರ ಬಂದು, ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಮತ್ತು ನಿನ್ನ ಆಸೆಯನ್ನು ಪೂರೈಸದಿದ್ದರೆ ನನ್ನ ಪ್ರೀತಿ ಏನು ಪ್ರಯೋಜನ ಎಂದು ಹೇಳಿ ಅದಿತಿಯ ಕೈ ಹಿಡಿದು ತನ್ನ ಕಾರಿನ ಕಡೆಗೆ ನಡೆದನು. ಅದಿತಿ ಏನನ್ನೂ ಹೇಳಲಾಗಲಿಲ್ಲ. ಒಂದು ಅಭಿನವನ ಮಾತುಗಳು, ಇನ್ನೊಂದು ಕಾಲೇಜಿನಲ್ಲಿ ಯಾವುದೇ ಸಮಸ್ಯೆ ಉಂಟು ಮಾಡಲು ಅವಳು ಬಯಸಲಿಲ್ಲ. ಆದ್ದರಿಂದ ಅವಳು ಸುಮ್ಮನೆ ಅವನೊಂದಿಗೆ ಮುಂದೆ ಸಾಗಿದಳು. ಸ್ವಲ್ಪ ಸಮಯದ ನಂತರ ಅವರು ಐಷಾರಾಮಿ ಹೋಟೆಲ್ನ ಅತ್ಯಂತ ಭವ್ಯವಾದ ಕೋಣೆಯಲ್ಲಿದ್ದರು. ನೀವು ನನಗೆ ಇಲ್ಲಿ ಏನನ್ನಾದರೂ ತಿನ್ನಿಸಲು ಕರೆತಂದಿದ್ದೀರಾ ಎಂದು ಅದಿತಿ ಕೋಣೆಯನ್ನು ನೋಡಿ ಆಶ್ಚರ್ಯದಿಂದ ಆದರೆ ವ್ಯಂಗ್ಯವಾಗಿ ಕೇಳಿದಳು. ಅಭಿನವ್ ತನ್ನ ಜಾಕೆಟ್ ತೆಗೆದು ನಂತರ ತನ್ನ ಶರ್ಟ್ನ ಮೇಲಿನ ಎರಡು ಬಟನ್ಗಳನ್ನು ತೆರೆಯುತ್ತಾ, ನಿನ್ನ ಮನಸ್ಥಿತಿ ಬೇರೆ ಇದ್ದರೆ ಅದು ಕೂಡ ಆಗಬಹುದು ಎಂದನು. ಅವನನ್ನು ಹಾಗೆ ನೋಡಿ ಅದಿತಿಯ ಉಸಿರು ನಿಂತು ಹೋಯಿತು. ಅವಳ ಮನಸ್ಥಿತಿಯಂತೂ ಬಿಡಿ, ಈ ವ್ಯಕ್ತಿಯ ಮನಸ್ಥಿತಿ ಏನು, ಯಾವಾಗ ಏನು ಮಾಡುತ್ತಾನೆ ಎಂದು ಗೊತ್ತಿಲ್ಲ. ಏನಾಯಿತು, ಮನಸ್ಥಿತಿ ಬದಲಾಗಿದೆಯೇ ಎಂದು ಅವನು ಅವಳ ಹತ್ತಿರ ಬರುತ್ತಾ ಹೇಳಿದನು. ಇಲ್ಲ ಅಂದರೆ ನೀನು ಮಾಡಲು ಬಯಸುತ್ತೀಯಾ? ಹೌದು, ನನ್ನ ಅರ್ಥ ಇಲ್ಲ, ಇಲ್ಲ, ಖಂಡಿತ ಇಲ್ಲ. ಏಕೆ, ಈಗಷ್ಟೇ ನಿನ್ನ ಮನಸ್ಥಿತಿ ಚೆನ್ನಾಗಿತ್ತಲ್ಲ? ನಾನು ಯಾವಾಗ ಹೇಳಿದೆ ನನ್ನ ಮನಸ್ಥಿತಿ ಚೆನ್ನಾಗಿದೆ ಎಂದು? ನಿನ್ನ ಮನಸ್ಥಿತಿ ಚೆನ್ನಾಗಿದ್ದರಿಂದಲೇ ನೀನು ನನ್ನೊಂದಿಗೆ ಇಲ್ಲಿಗೆ ಬಂದಿದ್ದೀಯ. ನಾನು ಇಲ್ಲಿಗೆ ನಿಮ್ಮೊಂದಿಗೆ ಕೇವಲ ಉಪಹಾರ ಮಾಡಲು ಬಂದಿದ್ದೆ. ಹಾಗಾದರೆ ಬೇಬಿ ಡಾಲ್, ನಾನು ಕೂಡ ಉಪಹಾರ ಮಾಡುವ ಬಗ್ಗೆ ಮಾತನಾಡುತ್ತಿದ್ದೇನೆ. ಈಗ ಅವನು ಅವಳ ಹತ್ತಿರ ಬಂದು ಅವಳ ಸೊಂಟವನ್ನು ಹಿಡಿದು ತನ್ನ ಕಡೆಗೆ ಎಳೆದುಕೊಳ್ಳುತ್ತಾ ಹೇಳಿದಾಗ ಅವಳು ಒಮ್ಮೆಲೆ ಆಶ್ಚರ್ಯಚಕಿತಳಾದಳು. ಅವಳ ಉಸಿರು ನಿಂತು ಹೋಗುತ್ತಿತ್ತು. ಛೇ, ಅವಳು ಏನು ಯೋಚಿಸುತ್ತಿದ್ದಳು ಮತ್ತು ಅಭಿನವ್ ಏನು ಹೇಳುತ್ತಿದ್ದನು ಎಂದು ಯೋಚಿಸಿ ಅವಳು ಸಂಪೂರ್ಣವಾಗಿ ನಾಚಿಕೆಯಿಂದ ಕೆಂಪಾಗತೊಡಗಿದಳು.
ಅವಳು ಹಾಗೆ ಕೆಂಪಾಗುವುದನ್ನು ನೋಡಿ ಅಭಿನವ್ ನಗುತ್ತಾ ಅವಳ ಮುಖವನ್ನು ತನ್ನ ಕೈಗಳಲ್ಲಿ ಹಿಡಿದು, ನೀನು ಯಾವ ಮನಸ್ಥಿತಿಯ ಬಗ್ಗೆ ಮಾತನಾಡುತ್ತಿದ್ದೀಯೋ ಆ ಮನಸ್ಥಿತಿ ನನಗೆ ಯಾವಾಗಲೂ ಇರುತ್ತದೆ. ಆದರೆ ಅದಕ್ಕಾಗಿ ನೀನು ಈಗ ಸ್ವಲ್ಪ ಕಾಯಬೇಕು. ಏಕೆಂದರೆ baby doll, I want to grow crazy with my woman. 17 ವರ್ಷದ ಹುಡುಗಿಯ ಜೊತೆಯಲ್ಲ ಎಂದನು. ನಾನು ಚಿಕ್ಕ ಹುಡುಗಿಯಲ್ಲ ಎಂದು ಅದಿತಿ ಕೆರಳಿದಳು. ಈಗ ಪ್ರೂವ್ ಮಾಡಲೇ ಎಂದು ಅವನು ಅವಳ ಕುತ್ತಿಗೆಯ ಕಡೆಗೆ ಬರುತ್ತಾ ಹೇಳಿದಾಗ ಅದಿತಿ ನಡುಗುತ್ತಾ, ಹೌದೌದು, ನಾನು ಹುಡುಗಿಯೇ, ನಾನು ಚಿಕ್ಕ ಹುಡುಗಿಯೇ ಎಂದು ಕೂಗಿದಳು. ಅಭಿನವ್ ನಿಂತು ನಗುತ್ತಾ ಅವಳ ಕಡೆಗೆ ನೋಡಿದನು. ಆಗ ಅವಳು ಕೆರಳುತ್ತಾ, ಕಾಮಪಿಶಾಚಿ, ಎಲ್ಲ ಕಾಮಪಿಶಾಚಿಗಳು ನಿನ್ನಲ್ಲೇ ಇವೆ ಎಂದು ಗೊಣಗಿದಳು. ಅವನು ಕೂಡ ಗೊಣಗಿ ನಂತರ ಊಟವನ್ನು ಆರ್ಡರ್ ಮಾಡಿದನು. ಸ್ವಲ್ಪ ಸಮಯದಲ್ಲಿ ಅವರ ಉಪಹಾರ ಬಂತು. ಆಗ ಅಭಿನವ್ ತನ್ನ ಕೈಗಳಿಂದಲೇ ಅದಿತಿಗೆ ತಿನ್ನಿಸಿದನು. ಅವನ ಇದೇ ವರ್ತನೆಗಳು ಅದಿತಿಗೆ ಇಷ್ಟವಾಗಿದ್ದವು. ಅವನು ಸಮಾಧಾನಪಡಿಸುವುದು, ಪ್ರೀತಿ ತೋರಿಸುವುದು, ಅವಳ ಬಗ್ಗೆ ಕಾಳಜಿ ವಹಿಸುವುದು, ಇದೇ ವಿಷಯಗಳಿಂದ ಅವಳು ಅವನಿಂದ ದೂರ ಹೋಗಲು ಬಯಸಲಿಲ್ಲ. ಸ್ವಲ್ಪ ಸಮಯದ ನಂತರ ಇಬ್ಬರು ಹೋಟೆಲ್ ರೂಮ್ನಿಂದ ಹೊರಬಂದು ಆ ಕಾರಿನಲ್ಲಿ ಕುಳಿತು ಕಾಲೇಜಿಗೆ ಹೊರಟರು. ಅಭಿನವ್ ಅದಿತಿಯನ್ನು ಕಾಲೇಜಿನ ಹೊರಗೆ ಬಿಟ್ಟು ಅಲ್ಲಿಂದ ತನ್ನ ಕಚೇರಿಗೆ ಹೋದನು. ಅದಿತಿ ಕಾಲೇಜಿಗೆ ಬಂದಾಗ ಎಂದಿಗಿಂತಲೂ ಹೆಚ್ಚು ದಿಟ್ಟಿಸಿ ನೋಡುವ ಕಣ್ಣುಗಳು ಅವಳ ಮೇಲಿದ್ದವು. ಪ್ರತಿಯೊಬ್ಬರು ಅವಳನ್ನು ದಿಟ್ಟಿಸಿ ನೋಡುತ್ತಿದ್ದರು ಮತ್ತು ಅವಳ ಬಗ್ಗೆ ಮಾತನಾಡುತ್ತಿದ್ದರು. ಅವರೆಲ್ಲರನ್ನೂ ನಿರ್ಲಕ್ಷಿಸಿ ಅವಳು ತನ್ನ ತರಗತಿಗಳಿಗೆ ಹಾಜರಾದಳು. ಸ್ವಲ್ಪ ಸಮಯದ ನಂತರ ಅವಳು ಫ್ರೀ ಆದಾಗ ಹೊರಗೆ ಉದ್ಯಾನದ ಕಡೆಗೆ ಬಂದಳು. ಅದೇ ಸಮಯದಲ್ಲಿ ಒಬ್ಬ ಹುಡುಗಿ ಅನಿರೀಕ್ಷಿತವಾಗಿ ಅವಳ ಮುಂದೆ ಬಂದು ತನ್ನ ಕೈಯನ್ನು ಅವಳ ಕಡೆಗೆ ಚಾಚಿ, ಹಲೋ, ನಾನು ಸೋನಿಯಾ. ಆ ಬೆಳಿಗ್ಗೆ ನಿನ್ನೊಂದಿಗೆ ನಿಂತಿದ್ದವರು ನಿನ್ನ ಅಣ್ಣನ ಎಂದು ಕೇಳಿದಳು. ಏಕೆ, ನೀನು ಕೂಡ ಅವರ ಸಹೋದರಿ ಆಗಬೇಕೇ ಎಂದು ಅದಿತಿ ಗೊಣಗಿದಳು. ಅಂದರೆ ಅದಿತಿ ಅವಳ ಕೈ ಕುಲುಕಿ, ನನ್ನ ಹೆಸರು ಅದಿತಿ, ನಿನ್ನನ್ನು ಭೇಟಿಯಾಗಿದ್ದು ಸಂತೋಷವಾಯಿತು. ನೀನು ಈ ಕಾಲೇಜಿಗೆ ಹೊಸಬಳು ಎಂದು ಕಾಣುತ್ತದೆ. ಬಾ, ನನ್ನ ಗುಂಪಿಗೆ ನಿನ್ನನ್ನು ಪರಿಚಯಿಸುತ್ತೇನೆ ಎಂದು ಹೇಳಿ ಅವಳನ್ನು ಬಹುತೇಕ ಎಳೆದುಕೊಂಡು ಅಲ್ಲಿಂದ ಹೊರಟಳು. ಹಲೋ ಗೈಸ್, ಇವಳನ್ನು ಭೇಟಿಯಾಗಿ. ಇವಳು ನಮ್ಮ ಕಾಲೇಜಿನ ಹೊಸ ಪ್ರವೇಶ ಪಡೆದವಳು ಅದಿತಿ, ಸೋನಿಯಾ ಬಹುತೇಕ ಕೂಗುತ್ತಾ ಹೇಳಿದಳು. ಅವರ ಎದುರಿಗೆ 5-7 ಹುಡುಗ ಹುಡುಗಿಯರ ಗುಂಪು ಕುಳಿತಿತ್ತು. ಪ್ರತಿಯೊಬ್ಬರು ಅವಳನ್ನು ವಿಚಿತ್ರ ದೃಷ್ಟಿಯಿಂದ ದಿಟ್ಟಿಸಿ ನೋಡುತ್ತಿದ್ದರು. ಆದರೆ ಎಲ್ಲರೂ ನಗುತ್ತಾ ಅವಳಿಗೆ ಹಾಯ್ ಹಲೋ ಹೇಳಿದರು. ಅದಿತಿಗೆ ಅಲ್ಲಿ ಒಳ್ಳೆಯದನ್ನೇನೋ ಅನಿಸುತ್ತಿರಲಿಲ್ಲ. ಆದ್ದರಿಂದ ಅವಳು ದೂರದಿಂದಲೇ ಎಲ್ಲರಿಗೂ ಹಾಯ್ ಮಾಡಿ ಅಲ್ಲಿಂದ ಹೊರಡಲು ಪ್ರಾರಂಭಿಸಿದಳು. ಓ ಹಲೋ, ಎಲ್ಲಿಗೆ ಹೋಗುತ್ತಿದ್ದೀಯಾ? ನಾವು ನಿನ್ನ ಹಿರಿಯರು, ಸ್ವಲ್ಪ ರ್ಯಾಗಿಂಗ್ ಆಗಲೇಬೇಕು ಎಂದು ಇಬ್ಬರು ಹುಡುಗರು ಅಲ್ಲಿಗೆ ಬಂದು ಹೇಳಿದರು. ಅವರ ಹಿಂದೆ ಮೂವರು ಹುಡುಗರು ಮತ್ತು ಇಬ್ಬರು ಹುಡುಗಿಯರು ಇದ್ದರು. ಅವರು ಕಾಲೇಜು ವಿದ್ಯಾರ್ಥಿಗಳಿಗಿಂತ ಹೆಚ್ಚಾಗಿ ಯಾವುದೋ ಸಂಗೀತ ಕಾರ್ಯಕ್ರಮಕ್ಕೆ ಬಂದವರಂತೆ ಕಾಣುತ್ತಿದ್ದರು. ಏಕೆ, ಹಿರಿಯರಾದರೆ ಏನು ಬೇಕಾದರೂ ಮಾಡುತ್ತೀರಾ? ನನಗೆ ಏನೂ ಮಾಡಬೇಕಾಗಿಲ್ಲ, ಅದಿತಿ ಭಯವಿಲ್ಲದೆ ಉತ್ತರಿಸಿದಳು ಮತ್ತು ಮತ್ತೆ ಅಲ್ಲಿಂದ ಹೋಗಲು ಪ್ರಾರಂಭಿಸಿದಳು. ಆದರೆ ಆ ಹುಡುಗ ಅಕ್ಷಯ್ ಅವಳ ಕೈ ಹಿಡಿದು ಅವಳನ್ನು ಹಿಂದಕ್ಕೆ ಎಳೆದು ಅವಳ ಮಣಿಕಟ್ಟನ್ನು ತನ್ನ ಬೆನ್ನಿಗೆ ಒತ್ತಿ, ಅಹಂಕಾರ, ಅದು ಕೂಡ ಅಕ್ಷಯ್ ಸಿಂಗಾನಿಯ ಮುಂದೆ ಎಂದನು. ಬಿಡು ಅಕ್ಷಯ್, ಇವಳು ಬೆಳಿಗ್ಗೆಯ ಅದೇ ಹುಡುಗಿ, ಅಕ್ಷಯ್ನ ಹಿಂದೆ ನಿಂತಿದ್ದ ಹುಡುಗ ಹುಡುಗಿಯರ ಗುಂಪಿನಿಂದ ಒಬ್ಬ ಹುಡುಗ ಹೇಳಿದನು.
ಅದಿತಿ ದಿಟ್ಟಿಸಿ ನೋಡುತ್ತಾ ಅವರೆಲ್ಲರನ್ನು ನೋಡುತ್ತಿದ್ದಳು. ದೂರದಲ್ಲಿ ನಿಂತಿದ್ದ ಅಂಗರಕ್ಷಕರು ಇದನ್ನೆಲ್ಲ ನೋಡಿ ತಕ್ಷಣ ಅಭಿನವ್ಗೆ ಫೋನ್ ಮಾಡಿದರು. ಅಭಿನವ್ ಅವರಿಗೆ ಫೋನ್ನಲ್ಲಿ ಏನೋ ಹೇಳಿದನು. ಆಗ ಆ ಅಂಗರಕ್ಷಕರು ಸುಮ್ಮನೆ ತಮ್ಮ ಸ್ಥಳದಲ್ಲಿ ನಿಂತಿದ್ದರು. ಬೆಳಗಿನವಳಾಗಿರಲಿ ಸಂಜೆಯವಳಾಗಿರಲಿ ನನಗೆ ಏನೂ ವ್ಯತ್ಯಾಸವಿಲ್ಲ. ಇವಳಿಗೆ ರ್ಯಾಗಿಂಗ್ ಆಗಲೇಬೇಕು ಮತ್ತು ಇವಳಿಗೆ ನಾನೇ ವೈಯಕ್ತಿಕವಾಗಿ ರ್ಯಾಗಿಂಗ್ ಮಾಡುತ್ತೇನೆ ಎಂದು ಅಕ್ಷಯ್ ಅದಿತಿಯ ಮುಖದ ಕಡೆಗೆ ನೋಡುತ್ತಾ ಹೇಳಿದನು. ನನ್ನ ಕೈ ಬಿಡು ಎಂದು ಅದಿತಿ ಅತ್ಯಂತ ಕೋಪದಿಂದ ಹೇಳಿದಳು. ಆಗ ಅಕ್ಷಯ್ ನಗುತ್ತಾ ಅವಳ ಕೈ ಬಿಟ್ಟು, ನೋಡು ಬಿಟ್ಟೆ, ಆದರೆ ನನ್ನಿಂದ ನೀಡಿದ ಕೆಲಸವನ್ನು ಪೂರ್ಣಗೊಳಿಸಿದರೆ ಮಾತ್ರ ನಿನಗೆ ಇಲ್ಲಿಂದ ಹೋಗಲು ಅನುಮತಿ ಸಿಗುತ್ತದೆ ಮತ್ತು ನಿನ್ನ ಕೆಲಸವೆಂದರೆ ನೀನು ನನ್ನನ್ನು ಮುತ್ತಿಕ್ಕಬೇಕು, ಅದು ನನ್ನ ತುಟಿಗಳ ಮೇಲೆ ಎಂದು ತನ್ನ ತುಟಿಗಳ ಮೇಲೆ ಬೆರಳಿಟ್ಟು ಸನ್ನೆ ಮಾಡುತ್ತಾ ಹೇಳಿದನು. ಆಗ ಅದಿತಿ ತನ್ನ ಮುಷ್ಟಿಗಳನ್ನು ಬಿಗಿಗೊಳಿಸಿದಳು. ಅಕ್ಷಯ್ನ ಹಿಂದೆ ನಿಂತಿದ್ದ ಗುಂಪಿನಲ್ಲಿದ್ದ ಒಬ್ಬ ಹುಡುಗಿ ಮೋನ ಎತ್ತರದ ಹಿಮ್ಮಡಿಯ ಚಪ್ಪಲಿಗಳಿಂದ ತೂಗಾಡುತ್ತಾ ಬಂದು ಅಕ್ಷಯ್ನ ಭುಜದ ಮೇಲೆ ಕೈಯಿಟ್ಟು, ನೀನು ಹಾಗೆ ಹೇಗೆ ಮಾಡಬಹುದು ಅಕ್ಷಿ ಬೇಬಿ, ಅವಳನ್ನು ನೀನು ಹೇಗೆ ಮುತ್ತಿಕ್ಕಬಲ್ಲೆ ಎಂದಳು. ಏಕೆ, ನಿನಗೆ ಏನಾದರೂ ಸಮಸ್ಯೆ ಇದೆಯೇ ಎಂದು ಅಕ್ಷಯ್ ಕೋಪದಿಂದ ಕೇಳಿದನು. ಆಗ ಆ ಹುಡುಗಿ ಅವನ ಭುಜದಿಂದ ತನ್ನ ಕೈಯನ್ನು ತೆಗೆದುಕೊಂಡಳು ಮತ್ತು ಹೌದು, ಅಂದರೆ ಇಲ್ಲ, ಆದರೆ ಇದು ಕಾಲೇಜು, ನಿನ್ನ ಅಪ್ಪನದಲ್ಲವಲ್ಲ ಎಂದಳು. ಅಕ್ಷಯ್ ಮತ್ತೆ ಕೋಪದಿಂದ ಅವಳನ್ನು ನೋಡಿದನು. ಆಗ ಮೋನ ಈ ಬಾರಿ ಸಂಪೂರ್ಣವಾಗಿ ಮೌನವಾದಳು. ಅಕ್ಷಯ್ ಮತ್ತೆ ಅದಿತಿಯ ಕಡೆಗೆ ನೋಡಿ, ನಿನ್ನ ಕೆಲಸವನ್ನು ಪೂರ್ಣಗೊಳಿಸು, ಇಲ್ಲದಿದ್ದರೆ ನಿನಗೆ ಶಿಕ್ಷೆ ಸಿಗುತ್ತದೆ ಎಂದನು. ದಯವಿಟ್ಟು ನನಗೆ ಶಿಕ್ಷೆ ನೀಡಬೇಡಿ, ನೀವು ಹೇಳಿದಂತೆ ನಾನು ಮಾಡಲು ಸಿದ್ಧನಿದ್ದೇನೆ ಎಂದು ಅದಿತಿ ಹೆದರುತ್ತಾ ಹೇಳಿದಳು. ಮತ್ತು ನಂತರ, ಆದರೆ ನಾನು ನಿಮ್ಮನ್ನು ನೋಡುತ್ತಾ ನಿಮ್ಮನ್ನು ಮುತ್ತಿಡಲು ಸಾಧ್ಯವಿಲ್ಲ, ದಯವಿಟ್ಟು ನೀವು ನಿಮ್ಮ ಕಣ್ಣುಗಳನ್ನು ಮುಚ್ಚಿಕೊಳ್ಳಿ ಎಂದಳು. ಅವಳ ಮಾತನ್ನು ಕೇಳಿ ಎಲ್ಲರೂ ಆಶ್ಚರ್ಯಚಕಿತರಾದರು. ಅವಳು ಮುತ್ತಿಡಲು ಒಪ್ಪಿದ್ದಕ್ಕೆ ಎಲ್ಲರೂ ಆಶ್ಚರ್ಯದಿಂದ ನೋಡುತ್ತಿರಲಿಲ್ಲ. ಬದಲಿಗೆ ಆ ಬೆಳಿಗ್ಗೆ ಅವಳು ಯಾವ ರೀತಿಯಲ್ಲಿ ಐಷಾರಾಮಿ ಕಾರುಗಳಲ್ಲಿ ಕಾಲೇಜಿಗೆ ಬಂದಳು ಮತ್ತು ನಂತರ ಅವಳ ಸುತ್ತಲೂ ಅಂಗರಕ್ಷಕರ ರಕ್ಷಣಾ ವಲಯವಿತ್ತು. ನಂತರ ಅವಳು ವಿಶ್ವದ ಅತ್ಯಂತ ದುಬಾರಿ ಕಾರಿನಲ್ಲಿ ಇಲ್ಲಿಂದ ಹೋದಳು ಮತ್ತು ಅದೇ ಕಾರು ಅವಳನ್ನು ಮತ್ತೆ ಬಿಡಲು ಬಂದಿತು. ಅವಳು ಹೀಗೆ ಸುಲಭವಾಗಿ ಸೋಲನ್ನು ಒಪ್ಪಿಕೊಂಡು ಕೆಲಸಕ್ಕೆ ಒಪ್ಪಿಕೊಳ್ಳುತ್ತಾಳೆ ಎಂದು ಯಾರೂ ನಿರೀಕ್ಷಿಸಿರಲಿಲ್ಲ. ಆದರೆ ಅಕ್ಷಯ್ ಸದ್ಯಕ್ಕೆ ತನ್ನನ್ನು ತಾನು ವಿಶ್ವದ ರಾಜನೆಂದು ಭಾವಿಸುತ್ತಿದ್ದನು ಮತ್ತು ಅವನು ನಗುತ್ತಾ ತನ್ನ ಕಣ್ಣುಗಳನ್ನು ಮುಚ್ಚಿಕೊಂಡು ತನ್ನ ತುಟಿಗಳನ್ನು ಅದಿತಿಯ ಕಡೆಗೆ ಸರಿಸಿದನು. ಅದಿತಿ ಕೂಡ ನಗುತ್ತಾ ಅವನ ತುಟಿಗಳ ಕಡೆಗೆ ಸಾಗಿದಳು. ಎಲ್ಲ ವಿದ್ಯಾರ್ಥಿಗಳು ಅವರನ್ನು ಹಾಗೆ ನೋಡಿ ಮಾತನಾಡಲು ಪ್ರಾರಂಭಿಸಿದರು ಮತ್ತು ಆ ಅಂಗರಕ್ಷಕನ ಕಣ್ಣುಗಳು ದೊಡ್ಡದಾದವು. ಆದರೆ ನಂತರ ಎಲ್ಲ ಕಡೆ ಚಳಿಗಾಲದಲ್ಲಿ ಮಂಜು ಮುಸುಕಿದಂತೆ ಶಾಂತಿ ಆವರಿಸಿತು. ಅಕ್ಷಯ್ನ ತುಟಿಗಳು ಅದಿತಿಯ ತುಟಿಗಳನ್ನು ಬಯಸುತ್ತಿದ್ದವು. ಅವನ ಕೆನ್ನೆಯ ಮೇಲೆ ಭಾರೀ ಜೋರಾದ ಕಪಾಳ ಮೋಕ್ಷವಾಯಿತು. ಅವನು ಕೋಪದಿಂದ ಕಣ್ಣು ತೆರೆದಾಗ ಅದಿತಿ ಅವನ ಕಡೆಗೆ ನೋಡುತ್ತಾ ನಗುತ್ತಿದ್ದಳು ಮತ್ತು ಉಳಿದ ವಿದ್ಯಾರ್ಥಿಗಳೆಲ್ಲರೂ ತಮ್ಮ ಬಾಯಿಗೆ ಕೈಯಿಟ್ಟುಕೊಂಡು ಅವನನ್ನು ನೋಡಿ ನಗುತ್ತಿದ್ದರು. ಕಾಲೇಜಿನ ಡಾನ್ ಎಂದು ತನ್ನನ್ನು ತಾನೇ ಕರೆದುಕೊಳ್ಳುತ್ತಿದ್ದವನು ಒಬ್ಬ ಹುಡುಗಿಯಿಂದ ಹೊಡೆಸಿಕೊಂಡಿದ್ದನು. ನಿನಗೆ ಅಷ್ಟು ಧೈರ್ಯವಿದೆಯೇ? ನೀನು ಅಕ್ಷಯ್ ಸಿಂಗಾನಿಗೆ ಕಪಾಳ ಮೋಕ್ಷ ಮಾಡಿದ್ದೀಯ? ಅಕ್ಷಯ್ ಕೋಪದಿಂದ ಗುಡುಗಿದನು. ಆದರೆ ಅದಿತಿ ವ್ಯಂಗ್ಯವಾಗಿ ನಗುತ್ತಾ, ಬೆಳಿಗ್ಗೆಯವಳೋ ಸಂಜೆಯವಳೋ ಗೊತ್ತಿಲ್ಲ, ಆದರೆ ಈ ಕಪಾಳ ಮೋಕ್ಷವನ್ನು ನೀನು ಯಾವಾಗಲೂ ನೆನಪಿಟ್ಟುಕೊಳ್ಳುವೆ ಎಂದು ನಾನು ಆಶಿಸುತ್ತೇನೆ ಎಂದು ಹೇಳಿ ಅಲ್ಲಿಂದ ಮುಂದೆ ಸಾಗಿದಳು.
ಅವಳು ಮುಂದೆ ಹೋಗುವುದನ್ನು ನೋಡಿ ಅಂಗರಕ್ಷಕನು ಕೂಡ ನಕ್ಕನು. ಏಕೆಂದರೆ ಅಭಿನವ್ ಫೋನ್ನಲ್ಲಿ ನನ್ನ ಬೇಬಿ ಡಾಲ್ ಸಣ್ಣ ಸೊಳ್ಳೆಗಳನ್ನು ತನ್ನ ಕೈಯಿಂದಲೇ ಮೆಟ್ಟಿಹಾಕುತ್ತಾಳೆ ಎಂದು ಹೇಳಿದ್ದನು. ನಾನು ನೆನಪಿಟ್ಟುಕೊಳ್ಳುತ್ತೇನೆ, ಆದರೆ ನೀನು ಕೂಡ ಮರೆಯಲು ಬಿಡುವುದಿಲ್ಲ ಎಂದು ಅಕ್ಷಯ್ ಅವಳು ಹೋಗುವುದನ್ನು ನೋಡಿ ಕೋಪದಿಂದ ನಡುಗುತ್ತಾ ಹೇಳಿದನು. ಸಂಜೆ ಆಗುತ್ತಿದ್ದಂತೆ ಅದಿತಿ ಮನೆಗೆ ಹಿಂತಿರುಗಿದಳು. ಆದರೆ ಅವಳು ಮನೆಗೆ ಬಂದು ಮೆಟ್ಟಿಲುಗಳ ಮೂಲಕ ತನ್ನ ಕೋಣೆಯ ಕಡೆಗೆ ಹೋಗಲು ಪ್ರಾರಂಭಿಸುತ್ತಿದ್ದಂತೆಯೇ ಅಭಿನವ್ ಮತ್ತು ನಿಯತಿ ಬಗ್ಗೆ ಮಾತನಾಡುತ್ತಿದ್ದ ಮನಿಷಾ ಮತ್ತು ರೋಹಿಣಿಯವರ ಮಾತುಗಳು ಅವಳಿಗೆ ಕೇಳಿಸಿದವು. ನಿಯತಿ ಬಗ್ಗೆ ಏನನ್ನು ಕೇಳಲು ಅದಿತಿಗೆ ಯಾವುದೇ ಆಸಕ್ತಿ ಇರಲಿಲ್ಲ. ಆದರೆ ಅಭಿನವ್ ಹೆಸರು ಕೇಳಿ ಅವಳ ಹೆಜ್ಜೆಗಳು ನಿಂತವು. ಇಂದು ಅಭಿನವ್ ನಿಯತಿಗೆ ಸ್ವತಃ ಶಾಪಿಂಗ್ ಮಾಡಿಸುತ್ತಾರೆ. ಮೊದಲು ಹೇಗೆ ಮಾಡಿಸುತ್ತಿದ್ದರೋ ಹಾಗೆಯೇ. ಅರೆ, ಅಭಿನವ್ ನಿಯತಿಗೆ ಪ್ರತಿಯೊಂದು ವಸ್ತುವನ್ನು ತನ್ನ ಇಷ್ಟದಂತೆ ಕೊಡಿಸುತ್ತಿದ್ದರು. ಎರಡು ಕೈಗಳಿಂದ ಅವಳ ಮೇಲೆ ಹಣ ಸುರಿಯುತ್ತಿದ್ದರು. ಎಷ್ಟು ಪ್ರೀತಿಯಿಂದ ಪ್ರತಿಯೊಂದು ವಸ್ತುವನ್ನು ಅವಳಿಗಾಗಿ ಖರೀದಿಸುತ್ತಿದ್ದರು. ಮತ್ತು ನಂತರ ಶಾಪಿಂಗ್ ನಂತರ ಇಬ್ಬರು ಎಷ್ಟು ಸಮಯವನ್ನು ಒಟ್ಟಿಗೆ ಕಳೆಯುತ್ತಿದ್ದರು. ಇಂದು ಅಭಿನವ್ ಅವರಿಗೆ ನಿಯತಿಯೊಂದಿಗೆ ಏಕಾಂತದಲ್ಲಿ ಸಮಯ ಕಳೆಯಲು ಮನಸ್ಸಾಗಿತ್ತು ಎಂದು ಕಾಣುತ್ತದೆ. ಅದಕ್ಕಾಗಿಯೇ ಫೋನ್ ಮಾಡಿ ಅವಳನ್ನು ಕಚೇರಿಗೆ ಕರೆಸಿಕೊಂಡರು ಮತ್ತು ನಂತರ ಇಬ್ಬರು ಶಾಪಿಂಗ್ಗೆ ಹೋಗುತ್ತಾರೆ. ಈಗ ವಿಷಯವೇನೆಂದರೆ ನಿಯತಿ ಮೇಡಮ್ ಸ್ವತಃ ಊಟದ ನೆಪದಲ್ಲಿ ಕಚೇರಿಗೆ ಹೋಗಿದ್ದಾರೆ, ಅಭಿನವ್ ಮೇಲೆ ತಮ್ಮ ಮಾಂತ್ರಿಕ ಪ್ರಭಾವ ಬೀರಲು. ಆದರೆ ರೋಹಿಣಿಯವರು ಮತ್ತು ಮನಿಷಾ ಬೆಂಕಿಗೆ ತುಪ್ಪ ಸುರಿಯುವುದರಲ್ಲಿ ಎಂದಿಗೂ ಹಿಂದೆ ಬಿದ್ದಿಲ್ಲ. ಅವರು ಬೆಂಕಿ ಹಚ್ಚಿದರು ಮತ್ತು ನಮ್ಮ ಪಾಪ ಅದಿತಿ ಈಗ ಉರಿಯುತ್ತಿದ್ದಾಳೆ. ಪಾದಗಳು ನೋವಿನಿಂದ ನಿಧಾನವಾಗಿ ನಡೆಯುತ್ತಿದ್ದಳು. ಈಗ ಅವಳು ಬೇಗನೆ ಮೆಟ್ಟಿಲು ಹತ್ತಿ ಕೋಣೆಗೆ ಹೋದಳು. ಬಾಗಿಲು ಜೋರಾಗಿ ಮುಚ್ಚಿದ ತಕ್ಷಣ ರೋಹಿಣಿಯವರು ಮತ್ತು ಮನಿಷಾ ಇಬ್ಬರ ಮುಖದಲ್ಲೂ ಒಂದು ದುಷ್ಟ ನಗು ಮೂಡಿತು. ಇದೇ ಸಮಯದಲ್ಲಿ ಇನ್ನೊಂದೆಡೆ ಅಭಿನವ್ ತನ್ನ ಕಚೇರಿಯ ಕ್ಯಾಬಿನ್ನಲ್ಲಿ ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡುತ್ತಿದ್ದನು. ಆಗ ಅವನ ಕ್ಯಾಬಿನ್ ಬಾಗಿಲು ತೆರೆಯಿತು. ಕೆಂಪು ಬಣ್ಣದ ಸೀರೆ, ಡೀಪ್ ಕಟ್ ತೋಳುರಹಿತ ಬ್ಲೌಸ್ ಧರಿಸಿ ಮೇಕಪ್ ಮಾಡಿಕೊಂಡ ನಿಯತಿ ಒಳಗೆ ಬಂದಳು. ಅವಳನ್ನು ಕಚೇರಿಯಲ್ಲಿ ನೋಡಿ ಅಭಿನವ್ಗೆ ಅಷ್ಟೇನೂ ಆಶ್ಚರ್ಯವಾಗಲಿಲ್ಲ. ಆದರೂ ಅವನು ಆಶ್ಚರ್ಯದಿಂದ ನೀನು ಇಲ್ಲಿ ಎಂದನು. ಮುಖದಲ್ಲಿ ನಗು ತುಂಬಿಕೊಂಡು ನಿಯತಿ ಅವನ ಕುರ್ಚಿಯ ಹತ್ತಿರ ಬಂದು, ಇಂದು ನೀವು ಬೆಳಿಗ್ಗೆ ಉಪಹಾರ ಮಾಡದೆ ಕಚೇರಿಗೆ ಬಂದಿದ್ದೀರಿ, ಆದ್ದರಿಂದ ನಿಮಗಾಗಿ ಊಟ ತರುತ್ತೇನೆ ಎಂದುಕೊಂಡೆ. ನೀವು ಬದಲಾಗಿರಬಹುದು, ಆದರೆ ನಾನು ಇನ್ನೂ ಹಾಗೆಯೇ ಇದ್ದೇನೆ. ನಿಮ್ಮ ಊಟ ಮಾಡುವ ಅಥವಾ ಮಾಡದಿರುವ ಬಗ್ಗೆ ನನಗೆ ಬಹಳ ವ್ಯತ್ಯಾಸವಾಗುತ್ತದೆ. ನಿಮ್ಮ ಬಗ್ಗೆ ಚಿಂತೆಯಾಗಿತ್ತು, ಅದಕ್ಕಾಗಿಯೇ ಬಂದೆ ಎಂದಳು. ನಿನಗೆ ನನ್ನ ಬಗ್ಗೆ ಚಿಂತೆಯಾಗುತ್ತದೆ ಎಂದು ನನಗೆ ತಿಳಿದಿತ್ತು. ನೀನು ಎಂದಿಗೂ ಸ್ವಲ್ಪವೂ ಬದಲಾಗಿಲ್ಲ. ಆದರೆ ಕ್ಷಮಿಸಿ, ನೀನು ಹೇಳಿದ್ದು ನಿಜ. ಬಹುಶಃ ನಾನೇ ಬದಲಾಗಿರಬಹುದು. ಅದಕ್ಕಾಗಿಯೇ ನಾನು ಊಟ ಮಾಡಿದೆ ಮತ್ತು ನಿನಗೆ ಹೇಳಲೂ ಇಲ್ಲ ಎಂದನು. ಅವನ ಮಾತನ್ನು ಕೇಳಿ ನಿಯತಿ ಮತ್ತೆ ನಗುತ್ತಾ, ಪರವಾಗಿಲ್ಲ, ಹಾಗೆ ನೋಡಿದರೆ ನಾನು ಇಲ್ಲಿಗೆ ಬರಲು ಇನ್ನೊಂದು ಕಾರಣವೂ ಇದೆ. ನಾನು ನಿಮ್ಮೊಂದಿಗೆ ಸ್ವಲ್ಪ ಸಮಯ ಏಕಾಂತದಲ್ಲಿ ಕಳೆಯಲು ಬಯಸಿದ್ದೆ. ನೀವು ನನಗೆ ಮೊದಲು ಎಷ್ಟು ಶಾಪಿಂಗ್ ಮಾಡಿಸುತ್ತಿದ್ದೀರಿ ನೆನಪಿದೆಯೇ? ಬನ್ನಿ ನನ್ನೊಂದಿಗೆ, ನಾವಿಬ್ಬರೂ ಸ್ವಲ್ಪ ಶಾಪಿಂಗ್ ಹೋಗೋಣ ಮತ್ತು ನಂತರ ಸ್ವಲ್ಪ ಸಮಯ ಒಟ್ಟಿಗೆ ಕಳೆಯೋಣ ನಾನು ಬಂದಾಗಿನಿಂದ ನಾವಿಬ್ಬರೂ ದೂರ ದೂರ ಉಳಿದಿದ್ದೇವೆ ಎಂದಳು. ಹೌದು, ಏಕೆ ಇಲ್ಲ, ಬಹಳ ಒಳ್ಳೆಯ ಕಲ್ಪನೆ, ಅಭಿನವ್ ನಗುತ್ತಾ ಹೇಳಿ ತನ್ನ ಕುರ್ಚಿಯಿಂದ ಎದ್ದು ನಿಂತನು. ಅವನು ಅಷ್ಟು ಬೇಗ ಒಪ್ಪಿದ್ದನ್ನು ನೋಡಿ ನಿಯತಿ ಆಶ್ಚರ್ಯಚಕಿತಳಾದಳು. ಆದರೆ ಅವಳು ಕೂಡ ಸಂತೋಷವಾಗಿದ್ದಳು. ಕನಿಷ್ಠ ಅಭಿನವ್ ಅಷ್ಟೊಂದು ಬದಲಾಗಿರಲಿಲ್ಲ. ಅವನು ಅವಳ ಯಾವುದೇ ಮಾತನ್ನು ಕೇಳದಿರಲಿಲ್ಲ. ಈಗ ಬೇಗನೆ ಅವನು ತಾನು ಬಯಸಿದಂತೆ ಆದರೆ ಎಲ್ಲವೂ ಸರಿಯಾಗುತ್ತದೆ. ಇದನ್ನು ಯೋಚಿಸುತ್ತಾ ಅವಳು ಒಳಗೆ ಸಂತೋಷದಿಂದ ಕುಣಿಯುತ್ತಿದ್ದಳು. ಸ್ವಲ್ಪ ಸಮಯದ ನಂತರ ಅವರಿಬ್ಬರು ಒಂದು ಮಾಲ್ನಲ್ಲಿದ್ದರು. ಅವರಿಬ್ಬರು ಒಟ್ಟಿಗೆ ಸುತ್ತಾಡುತ್ತಿದ್ದರು ಮತ್ತು ಶಾಪಿಂಗ್ ಮಾಡುತ್ತಿದ್ದರು. ಎಲ್ಲಿಯೂ ಜೋಡಿಯಂತೆ ಕಾಣುತ್ತಿರಲಿಲ್ಲ. ಅಭಿನವ್ ನಿಯತಿಯಿಂದ ಸ್ವಲ್ಪ ದೂರವನ್ನು ಕಾಯ್ದುಕೊಂಡು ನಡೆಯುತ್ತಿದ್ದನು. ಏಕೆಂದರೆ ಅವನ ಗಮನವೆಲ್ಲವೂ ಅವನ ಫೋನ್ನ ಮೇಲಿತ್ತು. ಅದರಲ್ಲಿ ಅದಿತಿಯ ಕೋಪಭರಿತ ಸಂದೇಶ ಅವನಿಗೆ ನಗಲು ಪ್ರೇರೇಪಿಸುತ್ತಿತ್ತು. ಸುತ್ತಾಡಿ ಸುತ್ತಾಡಿ, ನಿಮ್ಮ ಹೆಂಡತಿಯೊಂದಿಗೆ ಎಲ್ಲಿ ಬೇಕಾದರೂ ಸುತ್ತಾಡಿ, ನನಗೆ ಯಾವುದೇ ವ್ಯತ್ಯಾಸವಿಲ್ಲ ಮತ್ತು ನನಗೆ ನಿಮ್ಮ ಮೇಲೆ ಕೋಪವೂ ಬರುತ್ತಿಲ್ಲ, ಏಕೆಂದರೆ ನಿಮ್ಮ ಬೆಳಿಗ್ಗೆ ನನ್ನೊಂದಿಗೆ ಆಗುತ್ತದೆ ಎಂದು ನನಗೆ ತಿಳಿದಿದೆ. ಆದರೆ ಸಂಜೆ ಬೇರೆಯವರೊಂದಿಗೆ ಮತ್ತು ರಾತ್ರಿ ಬೇರೆಯವರೊಂದಿಗೆ. ಕೇವಲ ಮಾತುಗಳಿಂದ ನನ್ನನ್ನು ಸುಮ್ಮನಾಗಿಸುತ್ತೀರಿ. ಆದರೆ ಈಗ ನಾನು ನಿಮ್ಮ ಮಾತುಗಳನ್ನು ನಂಬುವುದಿಲ್ಲ. ನಿಮಗೆ ಯಾರಿಗೆ ಏನು ಕೊಡಿಸಬೇಕೋ ಕೊಡಿಸಿ, ಯಾರೊಂದಿಗೆ ಎಷ್ಟು ಸಮಯ ಕಳೆಯಬೇಕೋ ಅಷ್ಟು ಸಮಯ ಕಳೆಯಿರಿ, ಏಕೆಂದರೆ ನಾನು ನಿಮಗಾಗಿ ಕಾಯುತ್ತಿಲ್ಲ ಮತ್ತು ನಿಮ್ಮೊಂದಿಗೆ ಶಾಪಿಂಗ್ ಮಾಡಲು ಸಾಯುತ್ತಿಲ್ಲ ಎಂದು ಅದಿತಿ ಹೇಳಿದಳು. ಅವಳ ಈ ಮಾತು ಅಭಿನವನ ಜೀವವನ್ನು ಕಿತ್ತುಕೊಂಡಿದ್ದು. ಇನ್ನೊಂದೆಡೆ ಅದಿತಿ ಕೋಪದಿಂದ ಕಾರಿನಲ್ಲಿ ಕುಳಿತಿದ್ದಳು. ಏಕೆಂದರೆ ರಮಾ ಆಂಟಿ ಅವಳ ಕಾಲೇಜಿನ ಕೆಲಸಕ್ಕೆ ಸಂಬಂಧಿಸಿದಂತೆ ಎಲ್ಲೋ ಹೋಗಬೇಕೆಂದು ಹೇಳಿ ಅವಳನ್ನು ಸಿದ್ಧವಾಗಿ ಕಾರಿನಲ್ಲಿ ಕುಳಿತುಕೊಳ್ಳಲು ಹೇಳಿದ್ದರು. ಅಭಿನವ್ ಅವರ ಮೂಲಕ ಈ ಸಂದೇಶವನ್ನು ಕಳುಹಿಸಿದ್ದನು. ತನಗೆ ಫೋನ್ ಅಥವಾ ಮೆಸೇಜ್ ಮಾಡುವ ಬದಲು ಬೇರೆಯವರಿಗೆ ಹೇಳಿಸಿದ್ದಕ್ಕೆ ಅದಿತಿ ಕೋಪಗೊಂಡಿದ್ದಳು. ಆದರೆ ಬಹುಶಃ ಏನೋ ಮುಖ್ಯ ಕೆಲಸವಿರಬಹುದು ಎಂದು ಯೋಚಿಸಿ ಅವಳು ಸುಮ್ಮನೆ ಕಾರಿನಲ್ಲಿ ಕುಳಿತಳು. ಆದರೆ ಕಾರು ಮಾಲ್ನ ಹೊರಗೆ ನಿಂತ ತಕ್ಷಣ ಅವಳ ಕೋಪ ಇನ್ನಷ್ಟು ಹೆಚ್ಚಾಯಿತು. ಅಂದರೆ ಈ ವ್ಯಕ್ತಿ ಒಂದೇ ಸಮಯದಲ್ಲಿ ಇಬ್ಬರು ಹುಡುಗಿಯರನ್ನು ಕರೆದುಕೊಂಡು ಹೋಗಬೇಕು ಮತ್ತು ಸುಳ್ಳು ಕೂಡ ಹೇಳಬೇಕು. ಕೋಪದಿಂದ ಕೆಂಪಾದ ಮೂಗಿನೊಂದಿಗೆ ಅವಳು ಸುಮ್ಮನೆ ಒಬ್ಬ ಅಂಗರಕ್ಷಕನೊಂದಿಗೆ ಮಾಲ್ನೊಳಗೆ ಹೋದಳು. ಎದುರಿಗೆ ಅವಳಿಗೆ ನಿಯತಿ ಕಾಣಿಸಿದಳು. ನಿಯತಿಯನ್ನು ನೋಡಿದಾಗ ಅವಳಿಗೆ ಅಸೂಯೆ ಎನಿಸುತ್ತಿತ್ತು. ಏಕೆಂದರೆ ಅವರಿಬ್ಬರು ಒಬ್ಬರನ್ನೊಬ್ಬರು ಚೆನ್ನಾಗಿ ಕಾಣುತ್ತಿದ್ದರು. ಆದರೆ ಅದಿತಿ ಅಭಿನವ್ಗೆ ಹೋಲಿಸಿದರೆ ತುಂಬ ಚಿಕ್ಕವಳಾಗಿದ್ದಳು. ಅದಿತಿಯನ್ನು ಎದುರಿಗೆ ನೋಡಿದ ತಕ್ಷಣ ನಿಯತಿಯ ಮುಖದ ಬಣ್ಣ ಮಾಸಿತು ಮತ್ತು ಅಭಿನವ್ ಕೂಡ ನಗುತ್ತಾ ಅವಳ ಕಡೆಗೆ ಬಂದಾಗ ಅವಳ ಮುಷ್ಟಿಗಳು ಕೋಪದಿಂದ ಬಿಗಿದವು. ಅದಿತಿಯ ಭಾವನೆಗಳನ್ನು ನೋಡಿದ ತಕ್ಷಣ ಅಭಿನವ್ಗೆ ಅವಳು ಕೋಪದಿಂದ ಕುದಿಯುತ್ತಾ ಬಂದಿದ್ದಾಳೆ ಎಂದು ತಿಳಿದಿತ್ತು ಮತ್ತು ಅವಳ ಕೋಪ ಎಲ್ಲರ ಮುಂದೆ ಮಾಲ್ನಲ್ಲೇ ಹೊರಬರುವ ಮೊದಲು ಅವನು ಅದಿತಿಯನ್ನು ಕರೆದುಕೊಂಡು ಲಿಫ್ಟ್ ಕಡೆಗೆ ಸಾಗಿದನು. ಅದಿತಿ ದಿಗ್ಭ್ರಮೆಗೊಂಡಳು. ಅಭಿನವ್ ಅವಳನ್ನು ಎಲ್ಲರ ಮುಂದೆ ಹಾಗೆ ಎಳೆದುಕೊಂಡು ಹೋಗುತ್ತಾನೆ ಎಂದು ಅವಳು ಯೋಚಿಸಿರಲಿಲ್ಲ. ಆದ್ದರಿಂದ ಅವಳು ಅವನನ್ನು ತಡೆಯಲು ಆಗಲಿಲ್ಲ ಅಥವಾ ತನ್ನ ಹೆಜ್ಜೆಗಳನ್ನು ನಿಲ್ಲಿಸಲೂ ಆಗಲಿಲ್ಲ. ನಿಯತಿ ಕೋಪದಿಂದ ಅವರಿಬ್ಬರು ಹೋಗುವುದನ್ನು ನೋಡುತ್ತಾ ನಿಂತಳು. ಅವಳು ಕೂಡ ಅವರ ಹಿಂದೆಯೇ ಓಡಿದಳು. ಆದರೆ ಅಲ್ಲಿಯವರೆಗೂ ಲಿಫ್ಟ್ನ ಬಾಗಿಲು ಮುಚ್ಚಿತ್ತು. ಅವಳು ಕೋಪದಿಂದ ತನ್ನ ಹಲ್ಲುಗಳನ್ನು ಕಚ್ಚುತ್ತಾ ನಿಂತಳು. ಅಭಿನವ್ ಲಿಫ್ಟ್ನೊಳಗೆ ಬಂದ ತಕ್ಷಣ ಟಾಪ್ ಫ್ಲೋರ್ ಬಟನ್ ಒತ್ತಿ ಅದಿತಿಯನ್ನು ಲಿಫ್ಟ್ಗೆ ಒರಗಿಸಿ ಅವಳ ಮೇಲೆ ಬಾಗಿದನು. ಅಭಿನವ್ ನಗುತ್ತಿದ್ದನು. ಅದಿತಿಯ ಉಸಿರು ಕೂಡ ಇನ್ನೂ ಸಹಜವಾಗಿರಲಿಲ್ಲ.
ಇವನು ಮನುಷ್ಯನೋ ಅಥವಾ ಚಂಡಮಾರುತವೋ? ಯಾವಾಗ ಬಂದರೂ ಜೋರಾಗಿಯೇ ಬರುತ್ತದೆ. ಇಂದು ಯಾರ ಕೆನ್ನೆಯನ್ನು ನಿನ್ನ ಬಲವಾದ ಕಪಾಳಮೋಕ್ಷದಿಂದ ಕೆಂಪಾಗಿಸಿದ್ದೀಯಂತೆ ಎಂದು ಕೇಳಿದ್ದೇನೆ ಎಂದು ಅಭಿನವ್ ಹೇಳಿದ ತಕ್ಷಣ ಅದಿತಿಯ ವೇಗವಾಗಿ ಓಡ್ತಿದ್ದ ಉಸಿರು ಒಮ್ಮೆಲೆ ನಿಂತು ಹೋಯಿತು. ಆದರೂ ಅವಳು ಅವನನ್ನು ದಿಟ್ಟಿಸಿ ನೋಡುತ್ತಾ, ಹಾಗಾದರೆ ಯಾರಾದರೂ ನನ್ನ ತುಟಿಗಳ ಮೇಲೆ ಮುತ್ತು ಕೇಳಿದರೆ ನಾನು ಇನ್ನೇನು ಮಾಡಲಿ, ಮುತ್ತಿಟ್ಟುಕೊಂಡು ಬರಲೇ ಎಂದಳು. ಓಹೋ, ಹಾಗಾದರೆ ಅದೇ ಮುತ್ತನ್ನು ನಾನು ಕೇಳಿದರೆ ಎಂದು ಅಭಿನವ್ ತುಂಟತನದಿಂದ ಹೇಳಿದನು. ಆಗ ಅದಿತಿ ಅವನನ್ನು ನೋಡುತ್ತಲೇ ಇದ್ದಳು. ಈಗ ಅವಳು ಈ ವ್ಯಕ್ತಿಗೆ ಏನು ಉತ್ತರ ನೀಡಬೇಕು? ಹೌದು ಎಂದು ಹೇಳಲಾಗುತ್ತಿರಲಿಲ್ಲ, ಇಲ್ಲ ಎಂದು ಹೇಳಲಾಗುತ್ತಿರಲಿಲ್ಲ. ಅವಳು ಸುಮ್ಮನೆ ಇದ್ದಳು ಮತ್ತು ತನ್ನ ತುಟಿಗಳ ಮೇಲೆ ನಾಲಿಗೆಯನ್ನು ಆಡಿಸುತ್ತಾ ಕಣ್ಣುಗಳನ್ನು ಕೆಳಗೆ ಮಾಡಿಕೊಂಡಳು. ಅಭಿನವ್ ನಗುತ್ತಾ, ಮಾತಿನಿಂದ ಉತ್ತರ ನೀಡಿದ್ದರೆ ಇನ್ನಷ್ಟು ಮಜಾ ಬರುತ್ತಿತ್ತು ಎಂದನು. ಆದರೆ ಈ ಮೌನದ ಉತ್ತರವೂ ಚೆನ್ನಾಗಿತ್ತು. ಆದರೆ ಬೇಬಿ ಡಾಲ್, ನಾನು ಮುತ್ತುಗಳನ್ನು ಬೇಡುವುದಿಲ್ಲ, ಏಕೆಂದರೆ ಈ ತುಟಿಗಳು ನನಗೆ ಸೇರಿವೆ, ಕೇವಲ ನನಗೆ. ಅವನು ಇಷ್ಟು ಹೇಳಿದಾಗ ಅದಿತಿ ತನ್ನ ವೇಗವಾಗಿ ಬಡಿದುಕೊಳ್ಳುತ್ತಿದ್ದ ಹೃದಯದಿಂದ ಅವನ ಕಡೆಗೆ ನೋಡಿದಳು ಮತ್ತು ಮುಂದಿನ ಕ್ಷಣದಲ್ಲಿ ಅಭಿನವ್ ಅವಳ ಮಾತನ್ನು ನಿಲ್ಲಿಸಿದನು. ಲಿಫ್ಟ್ ಮೇಲಿನ ಮಹಡಿಗೆ ತಲುಪಿದಾಗ ಅಭಿನವ್ ನೋಡದೆ ಕೆಳ ಮಹಡಿಯ ಬಟನ್ ಅನ್ನು ಒತ್ತಿದನು. ಆದರೆ ಅದಿತಿಯಿಂದ ದೂರ ಸರಿಯಲಿಲ್ಲ. ಅದಿತಿ ಏನೇ ಆದರೂ ಏನನ್ನೂ ನಿಯಂತ್ರಿಸಲು ಸಾಧ್ಯವಿರಲಿಲ್ಲ. ಅವಳು ಅಭಿನವನ ಮಾತುಗಳಲ್ಲಿ ಮತ್ತು ಅವನ ತಮಾಷೆಗಳಲ್ಲಿ ಯಾವಾಗ ಕಳೆದು ಹೋಗುತ್ತಾಳೆಂದು ಅವಳಿಗೆ ತಿಳಿಯುವುದಿಲ್ಲ. ಅವರು ಕೆಳ ಮಹಡಿಗೆ ತಲುಪಿದಾಗ ಅಭಿನವ್ ಅವಳಿಂದ ದೂರವಾದನು. ಅದಿತಿ ವೇಗವಾಗಿ ಉಸಿರಾಡುತ್ತಿದ್ದಳು. ಆದರೆ ಈಗ ಮೂಗಿನ ಬದಲು ಕೆಂಪಾದ ತುಟಿಗಳನ್ನು ನೋಡಿದಾಗ ಅಭಿನವ್ಗೆ ಸಮಾಧಾನವಾಯಿತು. ಅವರಿಬ್ಬರು ಲಿಫ್ಟ್ನಿಂದ ಹೊರಬರಲು ಮುಂದಾದಾಗ ಎದುರಿಗೆ ನಿಯತಿ ಕೋಪದಿಂದ ಅವರಿಬ್ಬರನ್ನು ದಿಟ್ಟಿಸುತ್ತಿದ್ದಳು. ನಿಯತಿಯನ್ನು ಹಾಗೆ ನೋಡಿ ಅದಿತಿ ಕೋಪ ಮತ್ತು ಅಸಮಾಧಾನದಿಂದ ಅಭಿನವ್ ಕಡೆಗೆ ನೋಡಿದಾಗ ತಾನು ಈ ವ್ಯಕ್ತಿಯ ಮೇಲೆ ಕೋಪಗೊಂಡಿದ್ದೇನೆ ಎಂಬುದನ್ನೇ ಮರೆತಿದ್ದಳು. ಆದರೆ ಈಗ ನಿಯತಿಯನ್ನು ನೋಡಿ ಅವಳ ಶಾಂತವಾಗಿದ್ದ ಕೋಪ ಮತ್ತೆ ಭುಗಿಲೆತ್ತಿತು. ಇದೇನು, ನನ್ನ ಮುಂದೆಯೇ ಈ ಹುಡುಗಿಯನ್ನು ಲಿಫ್ಟ್ಗೆ ಹೇಗೆ ಕರೆದುಕೊಂಡು ಹೋಗಲು ನಿಮಗೆ ಸಾಧ್ಯವಾಯಿತು ಎಂದು ನಾನು ಊಹಿಸಲು ಸಾಧ್ಯವಿಲ್ಲ. ನಾನು ನಿಮ್ಮೊಂದಿಗೆ ಸಮಯ ಕಳೆಯಲು ಇಲ್ಲಿಗೆ ಬಂದಿದ್ದೆ, ಆದರೆ ನಿಮ್ಮ ಸಮಯ ಇತ್ತೀಚೆಗೆ ಬೇರೆಯವರಿಗೆ ಸೇರಿದೆ ಎಂದು ನನಗೆ ತಿಳಿದಿರಲಿಲ್ಲ. ನನ್ನನ್ನು ಹೀಗೆ ಬಿಟ್ಟು ಅವಳನ್ನು ಲಿಫ್ಟ್ಗೆ ಏಕಾಂಗಿಯಾಗಿ ಏಕೆ ಕರೆದುಕೊಂಡು ಹೋಗಿದ್ದೀರಿ ಎಂದು ನಿಯತಿ ಕೋಪದಿಂದ ಕೇಳುತ್ತಿದ್ದಳು. ಅವಳ ಮಾತನ್ನು ಕೇಳಿಯೂ ಅಭಿನವನ ಮುಖದ ಭಾವನೆಗಳಲ್ಲಿ ಯಾವುದೇ ವ್ಯತ್ಯಾಸವಿರಲಿಲ್ಲ. ಅವನು ಆಟಿಟ್ಯೂಡ್ನೊಂದಿಗೆ ತನ್ನ ಕೈಗಳನ್ನು ಜೇಬಿನಲ್ಲಿ ಹಾಕಿ, ಯಾರೊಂದಿಗಾದರೂ ಲಿಫ್ಟ್ಗೆ ಹೋಗುವುದು ತಪ್ಪೇ? ನೀನು ನನ್ನನ್ನು ಇಂತಹ ಪ್ರಶ್ನೆಗಳನ್ನು ಕೇಳುತ್ತೀಯಾ ಎಂದು ನಾನು ಊಹಿಸಲು ಸಾಧ್ಯವಿಲ್ಲ ಎಂದನು. ಅದಿತಿಯ ಡ್ರೆಸ್ನ ಜಿಪ್ ತೆರೆದಿತ್ತು ಮತ್ತು ಆ ಸಮಯದಲ್ಲಿ ನನಗೆ ಬೇರೇನೂ ತೋಚಲಿಲ್ಲ. ಆದ್ದರಿಂದ ನಾನು ಅವಳ ಡ್ರೆಸ್ ಸರಿಪಡಿಸಲು ಅವಳನ್ನು ಲಿಫ್ಟ್ಗೆ ಕರೆದುಕೊಂಡು ಹೋದೆ. ಈಗ ಇದರಲ್ಲಿ ನಿನಗೆ ಏನಾದರೂ ಸಮಸ್ಯೆ ಇದ್ದರೆ ಖಂಡಿತವಾಗಿಯೂ ಇರಲಿ, ನನಗೆ ಏನೂ ವ್ಯತ್ಯಾಸವಿಲ್ಲ. ಆದರೆ ಈ ಹುಡುಗಿ ಇಲ್ಲಿಗೆ ಏಕೆ ಬಂದಳು? ನೀವೇ ಅವಳನ್ನು ಇಲ್ಲಿಗೆ ಕರೆಸಿಕೊಂಡಿರಬೇಕು. ನಿಯತಿ ಇನ್ನೂ ಕೋಪದಿಂದ ಮಾತನಾಡುತ್ತಿದ್ದಳು. ಆದರೆ ಅದಿತಿ ಆಶ್ಚರ್ಯ ಮತ್ತು ಕೋಪದಿಂದ ಅಭಿನವನನ್ನೇ ನೋಡುತ್ತಿದ್ದಳು. ಈ ವ್ಯಕ್ತಿ ಸುಧಾರಿಸಲು ಸಾಧ್ಯವಿಲ್ಲ. ಸುಳ್ಳು ಹೇಳುವಲ್ಲಿ ಇವನು PhD ಮಾಡಿದ್ದಾನೆ ಮತ್ತು ಇಚ್ಛೆ ಇಲ್ಲದೆಯೂ ಅವಳು ಅವನ ಸುಳ್ಳಿನಲ್ಲಿ ಪಾಲ್ಗೊಳ್ಳಬೇಕಾಗುತ್ತದೆ. ಹೌದು, ಕರೆದಿದ್ದೇನೆ ಮತ್ತು ನಾನು ಯಾವಾಗ ಯಾರನ್ನು ಎಲ್ಲಿ ಕರೆಯಬೇಕು ಎಂದು ನನಗೆ ಅನಿಸುವುದಿಲ್ಲ. ಅದಕ್ಕೆ ನನಗೆ ಬೇರೆ ಯಾರಿಂದಲೂ ಅನುಮತಿ ಪಡೆಯಬೇಕಾಗುತ್ತದೆ.
ಮತ್ತು ಈಗ ನಿನಗೆ ಶಾಪಿಂಗ್ ಮಾಡಬೇಕಿದ್ದರೆ ಮಾಡು, ಇಲ್ಲದಿದ್ದರೆ ಡ್ರೈವರ್ ಜೊತೆ ಮನೆಗೆ ಹೋಗು, ನಾನು ಅದಿತಿಗೆ ಶಾಪಿಂಗ್ ಮಾಡಿಸಬೇಕು ಎಂದು ಅಭಿನವ್ ಸಂಪೂರ್ಣವಾಗಿ ಸಹಜವಾಗಿ ಹೇಳಿದನು. ಆಗ ನಿಯತಿ ಆಶ್ಚರ್ಯದಿಂದ ಅವನನ್ನು ನೋಡುತ್ತಾ ನಿಂತಳು. ಮುಂದುವರಿಯುವುದು.